Hi officers, welcome to nammakpsc. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ಇಂದು ಎಂಟು ಎಂಟು ಏಳು ಎರಡು ಸಾವಿರ ಇಪ್ಪತ್ತೈದರ ಪ್ರಚಲಿತ ಘಟನೆಗಳನ್ನ ಕುರಿತು ಡಿಸ್ಕಸ್ ಮಾಡುವ ಪ್ರಯತ್ನವನ್ನು ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಎಂದಿನಂತೆ ನಾವು ಏನ್ ಮಾಡೋಣ ಅಂತಂದ್ರೆ ಎರಡು ಎಂ ಸಿ ಕ್ಯೂಗಳನ್ನ ಡಿಸ್ಕಸ್ ಮಾಡಿಕೊಂಡು ಮುಂದಿನ ತರಗತಿಗೆ ನಾವು ಪಾದಾರ್ಪಣೆಯನ್ನ ಮಾಡುವ. ಓಕೆ, ಫಸ್ಟ್ ನೋಡಿ, ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗ ಯಾವ ಸಚಿವಾಲಯದಡಿ ಶಾಸನಬದ್ಧ ಸಂಸ್ಥೆಯಾಗಿದೆ ಅಂತ ಕ್ವಶನ್ ಅನ್ನ ಕೇಳ್ಕೊಂಡಿದ್ದೀನಿ. ಸಿ ವೆರಿ ಇಂಪಾರ್ಟೆಂಟ್. ಸಿ ಇದು ಏನ್ question? National Commission for Minority. ಈ ಮೈನಾರಿಟಿ ಕಮಿಷನ್ ಯಾಕೆ ನ್ಯೂಸ್ ಅಲ್ಲಿ ಇದೆ ನಿಮಗೆಲ್ಲ ಗೊತ್ತಿದೆ ಅಂತ ಭಾವಿಸ್ಕೊಳ್ಳಿ. ವಕ್ಫ್ ಏನಿದೆ ಅಂದ್ರೆ, ವಕ್ಫ್ ಏನಾಗಿದೆ ಬಿಲ್ ನಮ್ಗೆ ಏನಾಗಿದೆ ಅಂದ್ರೆ ನ್ಯೂಸ್ ಅಲ್ಲಿ ಇತ್ತು. ಮತ್ ಉಮ್ಮೀದ್ ಅಂತ ಏನ್ ಮಾಡ್ಕೊ ಉಮ್ಮೀದ್ ಅಂತ ಏನ್ ಮಾಡ್ಕೊಂಡಿವಿ ನಾವೊಂದು ಪೋರ್ಟಲ್ ಅನ್ನ ಒಂದ್ ಪೋರ್ಟಲ್ ಅನ್ನ ಇದು ಮಾಡ್ಕೊಂಡಿವಿ. ಈ ಎಲ್ಲದರ ಹಿನ್ನೆಲೆಯಲ್ಲಿ ನಮ್ಮ National Commission for Minority news ಅಲ್ಲಿ ಇದೆ. ಆ ಹಿನ್ನೆಲೆಯ ಈ ಕ್ವಶನ್ಸ್ ಅನ್ನು ಹಾಕೊಳ್ಳುವ ಪ್ರಯತ್ನವನ್ನು ಮಾಡ್ಕೊಂಡಿವಿ. ಫಸ್ಟ್ ನೋಡಿ, ಅಲ್ಪಸಂಖ್ಯಾತರ ವ್ಯವಹಾರಗಳ ಸಚಿವಾಲಯ, ಬಿ ಗೃಹ ವ್ಯವಹಾರಗಳ ಸಚಿವಾಲಯ, ಸಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ, ಡಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ. ಈ ಎಲ್ಲಾ ಅಂಶಗಳನ್ನ ಈ ನಾಲ್ಕು ಸಚಿವಾಲಯಗಳ ಬಗ್ಗೆ ನೀವು ಬೇಸಿಕ್ಸ್ ಏನ್ ಮಾಡಿ ಅಂತಂದ್ರೆ ಈ ಸಚಿವಾಲಯಗಳ ಯಾವ್ಯಾವ ಕಾರ್ಯಕ್ರಮಗಳದಾವ ನೋಡಿ, ಈ ಕಾರ್ಯಕ್ರಮಗಳನ್ನ ನೀವೇನ್ ಮಾಡಿ ಅಂತಂದ್ರೆ ಜಿಸ್ಟ್ ಅನ್ನ ಸ್ವಲ್ಪ ನೋಡ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಅಂಡ್ ಈ ಕ್ವಶನ್ಸ್ಗೆ ನಿಮ್ಮ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತ. ಓಕೆ, ಮಾಡ್ತೀರಂತ ನಾನು ಭಾವಿಸ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ಈ ಮಾದರಿ ಗ್ರಾಮೀಣ ಗ್ರಾಮಗಳನ್ನು ಅಭಿವೃದ್ಧಿಪಡಿಸಲು ಯಾವ ರಾಜ್ಯ ಸರ್ಕಾರವು ಮುಖ್ಯಮಂತ್ರಿ ವೃಂದಾವನ ಗ್ರಾಮ ಯೋಜನೆ ಮುಖ್ಯಮಂತ್ರಿ ವೃಂದಾವನ ಗ್ರಾಮ ಯೋಜನೆಯನ್ನ ಪ್ರಾರಂಭಿಸಿದೆ ಎಂಬ ಪ್ರಶ್ನೆಯನ್ನ ನಾನು ಎರಡನೇ ಪ್ರಶ್ನೆಯಾಗಿ ಹಾಕೊಂಡಿದ್ದೇನೆ. ಫಸ್ಟ್ ನೋಡಿ, option A Rajasthan, option B Uttar Pradesh, option C Madhya Pradesh, option D Gujarat. ಈ ನಾಲ್ಕು ಆಪ್ಷನ್ಸ್ ಗಳನ್ನ ಕೊಳ್ಕೊಂಡಿದ್ದೀನಿ. ಇದ್ರ ಯಾವ್ದು ಉತ್ತರ ಅಂತ ನೀವೇನ್ ಮಾಡಿ ಅಂದ್ರೆ ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ಮಾಡಿ. ಅಂಡ್ ನಿಮ್ಗೆ ಹೋಮ್ವರ್ಕ್ ಏನಿದೆ ಅಂದ್ರೆ, ಈ ನಾಲ್ಕು ರಾಜ್ಯಗಳನ್ನ ಪ್ರಿವಿಯಸ್ ಕ್ವಶನ್ ಪೇಪರ್ ನೋಡಿದಾಗ ಈ ನಾಲ್ಕು ರಾಜ್ಯಗಳ ಬಗ್ಗೆ ಏನ್ ಕ್ವಶನ್ಸ್ ಕೇಳ್ಕೊಂಡಿದ್ದಾರೆ ಅಂದ್ರೆ, ನ್ಯಾಸ್ ಈ ನಾಲ್ಕು ರಾಜ್ಯಗಳ ನ್ಯಾಷನಲ್ ಪಾರ್ಕ್ಸ್ ಬಗ್ಗೆ, ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್ ಬಗ್ಗೆ, ಜೊತೆಗೆ ಈ ಟ್ರೈಬ್ಸ್ ಗಳ ಬಗ್ಗೆ, ಈ ರಾಜ್ಯಗಳ ಬಗ್ಗೆ ಟ್ರೈಬ್ಸ್ ಗಳ ಬಗ್ಗೆ, ಅಂಡ್ ಈ ರಾಜ್ಯದಲ್ಲಿ ನಡೆದಂತ ಕರೆಂಟ್ ಅಫೇರ್ಸ್ ಗಳ ಬಗ್ಗೆ ನಮ್ಮ ಸ್ಟೇಟ್ ಎಕ್ಸಾಮ್ಸ್ಗೆ ಕ್ವಶನ್ಸ್ ಅನ್ನ ಕೇಳ್ಕೊಳ್ಳೋದು ನಾವೇನು ನೋಡ್ಕೊಂಡಿದೀವಿ. ಆ ಹಿನ್ನೆಲೆಯಲ್ಲಿ ಇದನ್ನ ನೀವೇನ್ ಮಾಡಿ ಅಂದ್ರೆ ಸ್ವಲ್ಪ ನೋಡ್ಕೊಳ್ಳುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಮಾಡ್ತೀರಂತ ಭಾವಿಸ್ಕೊಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಕಮೆಂಟ್ ಮಾಡಿ ನಿಮ್ಮ ಉತ್ತರವನ್ನ ತಿಳಿಸಿ. ಓಕೆ ನೋಡಿ, ಫಸ್ಟ್ ನೋಡಿ, ಫಸ್ಟ್ ಕರೆಂಟ್ ಅಫೇರ್ಸ್, ಸುರಕ್ಷಿತ ಪ್ರಯಾಣ ಇಸ್ರೋ ಪ್ರಯತ್ನ ಗಮನಾರ್ಹ ಸಾಧನೆ. ಏನಾಗಿದೆ ಅಂದ್ರೆ ನಿಮಗೆಲ್ಲ ಗೊತ್ತಿರುವ ನಮ್ಮ ಶುಭಾಂಶು ಶುಕ್ಲಾ ಅವರು ಆಕ್ಸಿಮ್ ಫೋರ್ ಮಿಷನ್ ಅನ್ನ ಏನ್ ಆ ಮೂಲಕ ನಾವು ಏನ್ ಮಾಡ್ಕೊಂಡು ಪ್ರಯಾಣವನ್ನ ಬೆಳೆಸ್ಕೊಂಡಿದ್ದಾರೆ. ಅವರು ನಮ್ಮ ಇಸ್ರೋ ಅಧ್ಯಕ್ಷರಾದಂತಹ ಇಸ್ರೋ ಇಸ್ರೋ ಅಧ್ಯಕ್ಷರಾದಂತ ಇಸ್ರೋ ಅಧ್ಯಕ್ಷರಾದಂತ ಯಾರು? ನಮ್ಮ ವಿ ನಾರಾಯಣನ್. ವಿ ನಾರಾಯಣ್ ಜೊತೆ ವಿ ನಾರಾಯಣ್ ನಾರಾಯಣನ್ ಜೊತೆ ಏನ್ ಮಾಡಬೇಕು, ದೂರವಾಣಿ ಸಂಪರ್ಕವನ್ನ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಈ ನ್ಯೂಸ್ ಅನ್ನು ತೆಗೆದುಕೊಳ್ಳುವ ಉದ್ದೇಶ ಶ್ರೀ ಇಸ್ರೋ ಅಧ್ಯಕ್ಷರು ಯಾರಾಗಿದ್ದಾರೆ ಅಂತ ಡೈರೆಕ್ಟ್ ಆಗಿ ಹಿಟ್ ಕ್ವಶನ್ಸ್ ಅನ್ನ ಮಾಡ್ಕೊಂಡಿದ್ದಾನೆ ಒಂದು. ಎಟ್ the same time ಇವತ್ತು ನ್ಯೂಸ್ ಅಲ್ಲಿ ಇಸ್ರೋಕ್ಕೆ ನಾವೇನ್ ಮಾಡ್ಕೊಂಡಿವಿ ಅಂತಂದ್ರೆ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಎಂಬತ್ತು ಎಕರೆ ಜಾಗವನ್ನ ಎಂಬತ್ತು ಎಕರೆ ಜಾಗವನ್ನ ಸರ್ಕಾರ ಏನ್ ಮಾಡ್ಕೊಂಡಿತ್ತಂದ್ರೆ ಸ್ವಾಧೀನ ಇದನ್ನು ಹ್ಯಾಂಡ್ ಓವರ್ ಮಾಡಿತ್ತು. ಆ ಆ ಎಂಬತ್ತು ಎಕರೆ ಜಾಗವನ್ನ ಏನು ಹೈಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡಿದ್ರು. ಅದಕ್ಕೆ ಈ ಜಾಗವನ್ನ ರದ್ದು ಸ್ವಾಧೀನಪಡಿಸುವ ರದ್ದುಪಡಿಸಲಾಗಿದೆ. ಇವೆಲ್ಲದರ ಹಿನ್ನೆಲೆಯಲ್ಲಿ ಇಸ್ರೋ ಸಂಸ್ಥೆ ಏನಿದೆ ಅಂತಂದ್ರೆ ನ್ಯೂಸ್ ಅಲ್ಲಿ ಇದೆ. ನೀವೇನ್ ಮಾಡ್ಬೇಕೀಗ, ನಿಮಗೆಲ್ಲ ಗೊತ್ತಿದೆ ಇಸ್ರೋ ಏನಾಗತ್ತಂದ್ರೆ ವಿಕ್ರಮ್ ಸಾರಾಭಾಯಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಆಗತ್ತೆ. ಅವ್ರನ್ನ ವಿಕ್ರಮ್ ಸಾರಾಭಾಯಿಯನ್ನ father of Indian space science ಅಂತ ಕರಿತೀವಿ. ಈ ಇಸ್ರೋವನ್ನ ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಸ್ಥಾಪನೆ ಆಗತ್ತೆ. ಮುಂದೆ ಟ್ವೆಂಟಿ ಟ್ವೆಂಟಿ ಫೈವ್ ವರೆಗೆ ನಾವೇನೆಲ್ಲ ಮಾಡ್ತಾ ಇದೀವಿ ಅವೆಲ್ಲವನ್ನ ಕುರಿತು ಇಸ್ರೋ ಸಂಸ್ಥೆ ಬಗ್ಗೆ ಬೇಸಿಕ್ಸು, ಎಲ್ಲಿ ಅವ್ರ ತರಬೇತಿ ಕೇಂದ್ರಗಳದಾವೆ, ಎಲ್ಲಿ ಅವು ಸಂಶೋಧನಾ ಕೇಳಿ ಕೇಂದ್ರಗಳದಾವೆ, ಅವೆಲ್ಲವನ್ನು ಕುರಿತು ಅಧ್ಯಯನ ಮಾಡಿ, ರಾಕೆಟ್ ಲಾಂಚಿಂಗ್ ಬಗ್ಗೆ ಅಧ್ಯಯನ ಮಾಡಿ, ಜೊತೆಗೆ ನಮ್ದು ಫ್ಯೂಚರ್ ಮಿಷನ್ಸ್ ಗಳಿದಾವೆ ಆ ಫ್ಯೂಚರ್ ಮಿಷನ್ಸ್ ಬಗ್ಗೆ ಅಧ್ಯಯನ ಮಾಡಿ, ಜೊತೆಗೆ ಹಿಂದಿನ <clears throat> ಮಿಷನ್ಸ್ ಗಳ ಬಗ್ಗೆ ಏನ್ ಮಾಡಿ ಅಂದ್ರೆ ಬೇಸಿಕ್ಸ್ ಗಳನ್ನ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಸೊ ನಾನು ನಿಮ್ಗೆ ಏನ್ ಹೇಳಕ್ಕೆ ಟಾಪಿಕ್ ಅನ್ನ ತೆಗೆದುಕೊಂಡಿದ್ದೀನಿ ಅಂದ್ರೆ ಇಸ್ರೋ is always important ನಿಮ್ಗೆ, ಅದನ್ನ ಸ್ವಲ್ಪ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ಜನಗಣತಿ ಜನರಿಂದಲೇ ದತ್ತಾಂಶ ಸಂಗ್ರಹ ಸಂಗ್ರಹಕ್ಕೆ ಪೋರ್ಟಲ್. ತಮಗೆಲ್ಲ ಗೊತ್ತಿರುವ ಅದೇ ಏನಾಗಿದೆ ಅಂತಂದ್ರೆ ಇನ್ನು ಜನಗಣತಿಯನ್ನ ನಾವು ಪ್ರಾರಂಭ ಮಾಡ್ಕೊಂಡಿವಿ. ಯಾವಾಗಿಂದ ಪ್ರಾರಂಭ ಆಗ್ತಾ? ಏಪ್ರಿಲ್ ಏಪ್ರಿಲ್ ಒಂದರಿಂದ April twenty twenty six twenty twenty six April ಒಂದರಿಂದ ನಾವೇನ್ ಮಾಡ್ತಾ ಇದೀವಿ, ಏಪ್ರಿಲ್ ಒಂದರಿಂದ ಏನ್ ಮಾಡ್ತಾ ಇದೀವಿ ಪ್ರಾರಂಭ ಮಾಡ್ಕೊಂಡಿದೀವಿ. ನಿಮ್ಗೆಲ್ಲ ಗೊತ್ತಿರುವೆ ಗೊತ್ತಿದ್ದ ಹಾಗೆ ಎರಡನೇ ಹಂತವನ್ನ ಎರಡ್ ಎರಡ್ ಸಾವಿರ twenty twenty seven twenty twenty seven second ಹಂತವನ್ನ ಏನ್ ಮಾಡಿ twenty seven twenty twenty seven March ಇಂದ ಫೆಬ್ರವರಿ ಒಂದರಿಂದ ಫೆಬ್ರವರಿ ಒಂದರಿಂದ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ನಾವು ಸೆಕೆಂಡ್ ಹಂತದ ಜನಗಣತಿಯನ್ನ ನಾವು ಮಾಡ್ತಾ ಇದ್ವಿ. ಇದು ಮೊಟ್ಟ ಮೊದಲ ಬಾರಿಗೆ ಇಡೀ <clears throat> ದೇಶ ಸ್ವತಂತ್ರ ಬಂದ ನಂತರ ಮೊಟ್ಟ ಮೊದಲ ಬಾರಿಗೆ ಡಿಜಿಟಲ್ ಏನ್ ಗೊತ್ತಾ, ಡಿಜಿಟಲ್ ನಾವು ಸೆನ್ಸಸ್ ಅನ್ನ ನಾವು ಡಿಜಿಟಲ್ ಜನಗಣತಿಯನ್ನ ನಾವು ಮಾಡ್ತಾ ಇದೀವಿ. ಈ ಡಿಜಿಟಲ್ ಜನಗಣತಿ ಮಾಡಿ ಈ ಪೋರ್ಟಲ್ ನಲ್ಲಿ ನಾವೇನ್ ಮಾಡ್ಬೋದು ಅಂದ್ರೆ ನಾವೇ ಕೂಡ ಏನ್ ಮಾಡ್ಬೋದು ಅಂತಂದ್ರೆ ನೀವು <clears throat> ನೀವು ಏನ್ ನಿಮ್ಮ ದತ್ತಾಂಶಗಳನ್ನ ಅದನ್ನ ಸೇರಿಸ್ಕೊಳ್ಳುವ ಅವಕಾಶವನ್ನು ಮಾಡಕ್ಕೆ ಒಂದು ಪೋರ್ಟಲ್ ಮಾಡ್ತಾ ಇದೀವಿ. ಇದನ್ನ ಯಾರು ಮಾಡ್ತಾರೆ? ಮೃತ್ಯುಂಜಯ ಕುಮಾರ್. ಇದೇನ್ ಗೊತ್ತಾ, ಈ ಭಾರತದ registrar general of India, registrar general of India ಯಾರಾದ್ರೆ ಮೃತ್ಯುಂಜಯ ಕುಮಾರ್ ಅಂತನವರು, ಮೃತ್ಯುಂಜಯ ಕುಮಾರ್ ಅನ್ನು ಭಾರತ ರಿಜಿಸ್ಟರ್ ಜನರಲ್ ಆಫ್ ಇಂಡಿಯಾ ಇದಾರೆ. ಅವ್ರ ನೇತೃತ್ವದಲ್ಲಿ ನಾವು ಹದಿನಾರನೇ ಏನ್ ಗೊತ್ತಾ ಜನಗಣತಿಯನ್ನ ನಾವು ಮಾಡ್ತಾ ಇದೀವಿ. ಕ್ವಶನ್ ಏನ್ ಕೇಳಿದೆ ನೋಡಿ, ಈ ಹಾಗಾದ್ರೆ first register general India of ಯಾರು? ಮೊದಲ ಜನಗಣತಿ ಆದಾಗ first register general of India ಯಾರಾಗಿದ್ರು? ಅದ್ರ ಬಗ್ಗೆ ನಿಮಗೆ ಪ್ರಶ್ನೆ ಪ್ರಶ್ನೆಯಲ್ಲಿ ಪ್ರಶ್ನೆ ಎಕ್ಸಾಮ್ ಅಲ್ಲಿ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದಾನೆ. ನೀವೇನ್ ಮಾಡಿ ಅಂತಂದ್ರೆ ಅದನ್ನು ಕೂಡ ನೀಟಾಗಿ ಅಧ್ಯಯನ ಮಾಡಿ. ಅಂಡ್ ಈ ತಿಂಗಳ ನಾವು ಮ್ಯಾಗಝಿನ್ ನೋಡಿ, ಈ ತಿಂಗಳ ಮ್ಯಾಗಝಿನ್ ಮಾಹಿತಿ ಮ್ಯಾಗಝಿನ್ ನಮ್ದು ಏನಾಗುತ್ತೆ ಅಂದ್ರೆ ಮಾಹಿತಿ ಮ್ಯಾಗಝಿನ್ ನಮ್ ಬಿಡುಗಡೆ ಆಗ್ತಾ ಇದೆ, ನ್ಯೂ ಫಾರ್ಮ್ ಅಲ್ಲಿ ಬರ್ತಾ ಇದೆ. ಅದರಲ್ಲಿ ನಾವು ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಜನಸಂಖ್ಯೆ ಜನಗಣತಿಯ ಬಗ್ಗೆ ನಾವು ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಅಧ್ಯಯನವನ್ನು ಏನ್ ಮಾಡ್ಕೊಂಡಿವಿ ಅಂದ್ರೆ ಕೊಟ್ಕೊಂಡಿದೀವಿ. ಜನಗಣತಿ ಸಿದ್ಧಾಂತ ಅಂದ್ರೆ ಏನು, ಜನಗಣತಿ ಅಧ್ಯಯನ ಏನಂತ ಕರಿತೀವಿ, ಜೊತೆಗೆ ಜನಗಣತಿಯಲ್ಲಿ ಯಾವಾಗ ಯಾವಾಗ ಮಾಡ್ಕೊಂಡಿದ್ದೀವಿ, ಅವ್ರ ಬೇಸಿಕ್ಸ್ಗಳು, ಮತ್ತ ಈ ಎರಡ್ ಸಾವಿರದ ಹನ್ನೊಂದು ಜನಗಣತಿಯಲ್ಲಿ ಏನೇನು ಡೆವಲಪ್ಮೆಂಟ್ಸ್ ಆಗಿದೆ ಅವೆಲ್ಲವನ್ನು ಕುರಿತು ನಾವು ತ್ರೀ ಸಿಕ್ಸ್ಟಿ ಡಿಗ್ರಿಯಾಗಿ ನಮ್ಮ ಮ್ಯಾಗಝಿನ್ ಅಲ್ಲಿ ಕೊಟ್ಕೊಂಡಿದೀವಿ. ಆ ಮ್ಯಾಗಝಿನ್ ಓದಿದ್ರೆ ನೀವು ಬೇರೆ ಎಲ್ಲಿ ಓದುವ ಅವಶ್ಯಕತೆ ನಿಮಗೆ ಇಲ್ಲ. ಓಕೆ, ನೆಕ್ಸ್ಟ್ ನೋಡಿ, ಈ ವರ್ಷ ನಲವತ್ತು ಮಂದಿಗಷ್ಟೇ ಸಾಗರೋತ್ತರ ವಿದ್ಯಾಭ್ಯಾಸ ವಿದ್ಯಾ ವಿದ್ಯಾ ವಿದ್ಯಾರ್ಥಿ ವೇತನ ಯೋಜನೆ. ಸಿ ಏನಾಗುತ್ತೆ, ಇಡೀ ಇದು ನಮ್ಮ ಕೇಂದ್ರ ಅಲ್ಪಸಂಖ್ಯಾತರ ಸಮ ಅಲ್ಪಸಂಖ್ಯಾತರ ಸಮ ಏನ್ ಮಾಡೋದಂದ್ರೆ ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಕೇಂದ್ರ ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಏನ್ ಮಾಡುತ್ತೆ, ಸಬಲೀಕರಣ ಸಚಿವಾಲಯ ಇಡೀ ಪ್ರತಿ ವರ್ಷ ಏನ್ ಮಾಡುತ್ತೆ, ಸಾಗರೋತ್ತರ ವಿದ್ಯಾರ್ಥಿ ವೇತನ ಅಂತ ಹೇಳಿ ಕೇಳಿ ನಾವು ಹಂಡ್ರೆಡ್ ಮಂದಿಗೆ ಹಂಡ್ರೆಡ್ ಜನರಿಗೆ ನಾವೇನ್ ಕೊಡ್ತೀವಿ ಅಂದ್ರೆ ವಿದ್ಯಾರ್ಥಿ ವೇತನ ಕೊಡ್ತಾ ಇದೀವಿ. ಆದ್ರೆ ಈ ವರ್ಷ ಏನಾಗಿದೆ ಅಂದ್ರೆ ನಲವತ್ತು ಜನರಿಗೆ ಮಾತ್ರ ಕೊಡ್ತಾ ಇದೀವಿ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಅರವತ್ತು ಜನರಿಗೆ ನಾವೇನ್ ಕೊಡ್ತಾ ಇದೀವಿ ಅಂದ್ರೆ ವಿದ್ಯಾರ್ಥಿ ವೇತನ ಕೊಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಇನ್ನ ನ್ಯೂಸ್ ಐಟಮ್ ನ ತೆಗೆದುಕೊಳ್ಳುವ ಉದ್ದೇಶ, ಈ ಒಂದು ಯೋಜನೆ ಇದೆ twenty twenty five twenty twenty six ಅಲ್ಲಿ ಏನಿದೆ ಅಂದ್ರೆ ಇದನ್ನ ಕಾಂಟ್ರವರ್ಸಿ ನ್ಯೂಸ್ ಎಲ್ಲ ನ್ಯೂಸ್ ಅಲ್ಲಿ ಇದೆ. ಇದನ್ನ ನೀವೇನ್ ಮಾಡಿ ಅಂದ್ರೆ ನೋಡ್ಕೊಳ್ಳೋ ಪ್ರಯತ್ನವನ್ನು ಮಾಡ್ಬೇಕು. ಯಾಕಂದ್ರೆ ಸಿ ಈ ನಿಮ್ ಯಾವುದೇ ನಾನು ಈ ಟಾಪಿಕ್ ಅನ್ನ ಎದುಕೊಳ್ಳೋ ಉದ್ದೇಶ ಇಷ್ಟೇ, ನೀವು ಯಾವ್ದಾವ್ದೋ ಯೋಜನೆಯನ್ನು ಓದಿ ಇಡೀ ಒಂದು ಎರಡು ಮೂರ್ ನಾಲ್ಕು ಹತ್ತು ಹದಿನೈದು ಇಪ್ಪತ್ಮೂರು ಪೇಜಸ್ ಗಳನ್ನ ನೀವು ನೋಟ್ ನೋಟ್ಸ್ ಎಲ್ಲ ಮಾಡ್ಕೊಂಡು ಓದಿದ್ರೆ ನಮಗೆ ಎಕ್ಸಾಮ್ ಅಲ್ಲಿ ಬರಲ್ಲ. ಯಾವ ನ್ಯೂಸ್ ಅಲ್ಲಿ ಇರ್ತವೆ, ಯಾವ್ದು ಕಾಂಟ್ರವರ್ಸಿ ಆಗಿರ್ತವೆ ಅಂತ ಯೋಜನೆಗಳನ್ನ ಎಕ್ಸಾಮಿನರ್ ಏನ್ ಮಾಡ್ತಾನಂದ್ರೆ ಅದನ್ನ ಈಸಿಯಾಗಿ ಪಿಕ್ ಮಾಡಿ ಕ್ವಶನ್ಸ್ ಮಾಡಿರ್ತಾನೆ. ಬಟ್ ನಾವೆಲ್ಲ ಓದ್ತಿರ್ತೀವಿ, ಎಕ್ಸಾಮ್ ಕ್ವಶನ್ ಪೇಪರ್ ಅಲ್ಲಿ ಎಲ್ಲೋ ಬರ್ತಿರ್ತದೆ. ಸೊ ನೀವು ಕರೆಂಟ್ ಅಫೇರ್ಸ್ ಅಲ್ಲಿ ಯಾವ್ಯಾವ ಯೋಜನೆಗಳು ಬರ್ತವೆ ಆ ಎಲ್ಲ ಯೋಜನೆಗಳನ್ನ ನೀವು ಟ್ರ್ಯಾಕ್ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಹತ್ತೊಂಬತ್ತು ನೂರ ನಲವತ್ತೇಳರ ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ಎಂಬತ್ನಾಲ್ಕು ಸಾರಿ ಹತ್ತೊಂಬತ್ತರ ಹತ್ತೊಂಬತ್ ನೂರ ಎಂಬತ್ನಾಲ್ಕರ ಹತ್ತೊಂಬತ್ ನೂರ ಎಂಬತ್ನಾಲ್ಕರ ಸಿಖ್ ವಿರೋಧಿ ಗಲಭೆ ಜಿ ಟಿ ನಾಗ ನಾನಾವತಿ ನೇತೃತ್ವದ ಏಕ ವ್ಯಕ್ತಿ ಆಯೋಗ. ಸಿ ನಿಮಗೆಲ್ಲ ಗೊತ್ತಿದೆ, ನಾವು ಸಿಖ್ ಗಲಭೆ ನಡೆದಿರೋದು ನೈನ್ಟೀನ್ ಏಯ್ಟಿ ಫೋರ್ ಅಲ್ಲಿ. ಅದನ್ನ ನಾವು ಅಧ್ಯಯನ ಮಾಡಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಸುಪ್ರೀಂ ಕೋರ್ಟ್ ನ ನಿವೃತ್ತ ನ್ಯಾಯಮೂರ್ತಿಗಳಾದ G T G T Nanavati ಅವರ ಅಧ್ಯಕ್ಷತೆಯಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಆಯೋಗ ರಚನೆ ಮಾಡ್ತೀವಿ. ಇತ್ತೀಚೆಗೆ ಇವ್ರಿಗೆ ನ್ಯೂಸ್ ಅಲ್ಲಿ ಯಾಕಿದೆ ಅಂತಂದ್ರೆ ಇವರು ಯಾರು ನಮ್ಮ ಆ ಸಜ್ಜನ್ ಕುಮಾರ್ ಸಂಸದ, ಮಾಜಿ ಸಂಸದ ಸಜ್ಜನ್ ಕುಮಾರ್ ಅವರು ಸಜ್ಜನ್ ಕುಮಾರ್ ಅವರು ಸಜ್ಜನ್ ಕುಮಾರ್ ಅವರಿಗೆ ಏನ್ ಮಾಡಿದ್ರೆ ಅಂದ್ರೆ ಈಗ ಸ್ಪೆಷಲ್ ಕೋರ್ಟ್ಸ್ ಎರಡ್ ಸಾವಿರದ ಹದಿನೈದರಲ್ಲಿ ನಾವು ವಿಶೇಷ ತನಿಖಾ ತಂಡ ರಚನೆ ಮಾಡಿದೀವಿ. ಅವ್ರಕ್ಕೊಂದು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ವಿಚಾರಣೆ ಒಳಪಡಿಸ್ತಾ ಇದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಮಗೆ ಏನಂದ್ರೆ ಸಿಖ್ ಗಲಭೆ ಕೂಡ ನಮಗೆ ಇಂಪಾರ್ಟೆಂಟ್ ಇದೆ. ಎಟ್ the same time ನಮಗೆ ಈ ಶಹಾ ಕಮಿಷನ್ ಅಂತ ಇದೆ ನೋಡಿ, ಶಹಾ ಕಮಿಷನ್ ಶಹಾ ಕಮಿಷನ್ ಎದಕ್ಕೆ ರಿಲೇಟೆಡ್ ಇದೆ, ಅದ್ರ ಕೂಡ ಅಧ್ಯಯನ ಮಾಡುವ ಪ್ರಯತ್ನ ಮಾಡ್ರಿ. ಅಂಡ್ ಜೊತೆಗೆ ನಮ್ದು ಸುಭಾಷ್ ಚಂದ್ರ ಬೋಸ್ ಸುಭಾಷ್ ಚಂದ್ರ ಬೋಸ್ ಏನ್ ಗೊತ್ತಾ, ಈ ಮರಣವನ್ನು ಕುರಿತು ಒಂದು ಕಮಿಷನ್ಸ್ ಗಳದಾವ, ಆ ಕಮಿಷನ್ಸ್ ಗಳನ್ನ ಅಧ್ಯಯನ ಮಾಡುವ ಮಲ್ಲಿ. ಸೊ ಈ ರೀತಿ ಈ ನಾನಾವತಿ ಕಮಿಷನ್, ಶಹಾ ಕಮಿಷನ್ ಜೊತೆಗೆ ನಾವು ಬೇರೆ ಬೇರೆ ಯಾವ್ಯಾವ ಕಮಿಷನ್ಸ್ ಗಳನ್ನು ಮಾಡ್ಕೊಂಡಿದೀವಿ, ಆ ಕಮಿಷನ್ಸ್ ಗಳ ಬಗ್ಗೆ ನೀವು ಯಾವ ನ್ಯೂಲ್ ಇರ್ತವೆ ಅವನ್ನ ಸ್ವಲ್ಪ ಪಿಕ್ ಮಾಡಿ ಓದುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ, ಮಾಡ್ತೀರಂತ ನಾನು ಭಾವಿಸ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ನಿಫಾ ಕಂಟೈನ್ಮೆಂಟ್ ವಲಯ ಘೋಷಣೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೇರಳದಲ್ಲಿ ಏನಾಗಿದೆ ಅಂದ್ರೆ ಕೇರಳದಲ್ಲಿ ಕೇರಳದಲ್ಲಿ ನಿಫಾ ವೈರಸ್ ಏನಾಗಿದೆ ಅಂದ್ರೆ ಸ್ಪ್ರೆಡ್ ಆಗಿದೆ. ಅದಕ್ಕಾಗಿ ಎರಡು ಮೂರು ಜಿಲ್ಲೆಗಳಲ್ಲಿ ಕಟ್ಟೆಚ್ಚರನ್ನು ವಹಿಸಿಕೊಳ್ಳಲಾಗಿದೆ. ಹಾಗಾದ್ರೆ ಈ ನೀವು ನಿಫಾ ಅಂದ್ರೆ ಏನು, ನಿಫಾ ವೈರಸ್ಸು ಏನನ್ನೋದು ನಿಮಗೆ ಗೊತ್ತಿರ್ಬೇಕಾಗತ್ತೆ. ಯಾವ ಜಾತಿಗೆ ಸಿಗಿತು? ಇದು ಒಂದು ಪ್ರಾಣಿಜನ್ಯ ವೈರಸ್ ಆಗಿದೆ. ಪ್ರಾಣಿಜನ್ಯ ಅಂದ್ರೆ ಪ್ರಾಣಿಗಳಿಂದ ಜನಿಸುವಂತ ಪ್ರಾಣಿಜನ್ಯ ವೈರಸ್ ಆಗಿದೆ. ಇದು ಹೇಗೆ ಹರಡುತ್ತದೆ ಅಂತ ತೆಗೆದುಕೊಂಡಾಗ ಪ್ರಾಣಿಗಳಿಂದ ಮನುಷ್ಯಗೆ ಇದನ್ನು ಹರಡಬಹುದು. ಈಗ ಏನ್ ಗೊತ್ತಾ, ಪ್ರಾಣಿಗಳಿಂದ ಪ್ರಾಣಿಗಳಿಂದ ಏನ್ ಮಾಡಿದೆ ಹ್ಯೂಮನ್ಗೆ ಹರಡುವ ಸಾಧ್ಯತೆ ಇರ್ತದೆ ಒಂದನೇದು. ಜೊತೆಗೆ ಈ para paramyxo virus paramyxo virus paramyxo virus para paramyxo myxo virus ಕುಟುಂಬಕ್ಕೆ ವೈರಸ್ ಕುಟುಂಬಕ್ಕೆ ಈ ವೈರಸ್ ಏನ್ ಕೊಟ್ರು ಸೇರ್ಕೊಂಡಿದೆ. ಈ ವರ್ಡ್ ಅನ್ನು ಕೇಳಬಹುದು ನಿಮಗೆ, ನೆನಪಿಡುವ ಪ್ರಯತ್ನ ಮಾಡಿ. ಜೊತೆಗೆ ಇದು ಏನಾಗ ದಕ್ಷಿಣ ಮತ್ತು ಆಗ್ನೇಯ ಏಷ್ಯಾದಲ್ಲಿ ದಕ್ಷಿಣ ಮತ್ತು ದಕ್ಷಿಣ ಮತ್ತು ಆಗ್ನೇಯ ಏಷ್ಯಾದಲ್ಲಿ ಆಗ್ನೇಯ ಏಷ್ಯಾದಲ್ಲಿ ಆಗ್ನೇಯ ಏಷ್ಯಾದಲ್ಲಿ ಇದು ಹೆಚ್ಚಾಗಿ ಕಂಡು ಬರ್ತದೆ. ಈಗ ನಮ್ಗೆ ಕೂಡ ಏನಾಗುತ್ತೆ, ಪ್ರಸ್ತುತ ಈ ವೈರಸ್ಗೆ ಯಾವುದೇ ಲಸಿಕೆ ಲಭ್ಯವಿಲ್ಲ, ಯಾವುದೇ ಲಸಿಕೆ ಏನಿದೆ ಅಂದ್ರೆ ಲಭ್ಯವಿಲ್ಲ. ಏನ್ ಮಾಡ್ತಂದ್ರೆ ಅದರ್ಸ್ ಟ್ಯಾಬ್ಲೆಟ್ಸ್ ಅನ್ನು ಕೊಟ್ಟು ನಾವೇನ್ ಮಾಡ್ತೀವಿ, ಇದನ್ನ ಕಂಟ್ರೋಲ್ ಮಾಡುವ ಪ್ರಯತ್ನವನ್ನ ಮಾಡ್ತೀವಿ. ಇದನ್ನ ಯೂಶಲಿ ಎನ್ ಐ ವಿ ಅಂತ ಇದನ್ನ ಬರೀತಾರೆ. ಇದನ್ನ ನೆನ್ಪಿಡುವ ಪ್ರಯತ್ನ ಮಾಡಿ. ಸಿ ಇದರ ಜೊತೆಗೆ ಈಗ ವೈರಸ್ ಅಂದ್ರೆ ಏನು, ವೈರಸ್ ಅಂದ್ರೆ ಏನು, ವೈರಸ್ ನ ಅಧ್ಯಯನವನ್ನು ಕುರಿತು ಏನ್ ಕರಿತೀವಿ, ವೈರಸ್ ನ ವಿಧಗಳು ಯಾವ್ಯಾವು, ನಿಮ್ಮ ಜೊತೆಗೆ ವೈರಸ್ ನಿಂದ ಬರುವ ರೋಗಗಳು ಯಾವ್ಯಾವು, ಈ ವೈರಸ್ ನ ಬರುವಂತ ರೋಗಗಳನ್ನ ಹೆಂಗ್ ಪತ್ತೆ ಹಚ್ತೀವಿ, ಜೊತೆಗೆ ಈ ಪತ್ತೆ ಹಚ್ಚುವ ವಿಧಾನಗಳನ್ನ ಇತ್ತೀಚಿನ ಡೆವಲಪ್ಮೆಂಟ್ಸ್ ಏನು, ಮತ್ತೆ ಯಾವ ವ್ಯಾಕ್ಸಿನೇಷನ್ ನಾವು ಮಾಡ್ತಾ ಇದೀವಿ, ಜೊತೆಗೆ ಏಡ್ಸ್ಗಿನ ಏಡ್ಸು ಮತ್ತು ನಮ್ಮ ಕೋವಿಡ್ ಎಲ್ಲವನ್ನು ಕುರಿತು ನೀವೇನ್ ಮಾಡಿ ಅಂದ್ರೆ ಸ್ವಲ್ಪ ಇವು ಎಲ್ಲರ ಕುರಿತು ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಸಿ ನೀವು <clears throat> ನಾನು ಡಿಟೇಲ್ ಡಾಕ್ಯುಮೆಂಟ್ ಅಲ್ಲಿ ಈ ಎಲ್ಲಾ ವೈರಸ್ ಬಗ್ಗೆ ನಾನು ಹಾಕೊಂಡಿರ್ತೀನಿ. ನೀವೇನು ಓದ್ಬೇಕು ಆಸ್ ಎ ವಿದ್ಯಾರ್ಥಿಗಳಾಗಿ, ನಿಮ್ ಹೋಮ್ವರ್ಕ್ ಏನು, ಹೆಂಗ್ ಕ್ವಶನ್ಸ್ ಕೇಳ್ತಾನೆ ಅಂತ ನಿಮ್ಗೆ ಗೈಡ್ ಮಾಡ್ತಾ ಹೋಗ್ತಿರ್ತೀನಿ ನಾನು. ಯಾಕಂದ್ರೆ ಆ ಟಾಪಿಕ್ ಅನ್ನ ಕಂಟೆಂಟ್ ಅನ್ನ ನಾನು ಟೀಚ್ ಮಾಡ್ತಾ ಹೋದ್ರೆ ಇಡೀ ಒಂದು ಟಾಪಿಕ್ ಒಂದು ಅವರ್ ಆಗತ್ತೆ, ಎರಡು ಮೂರ್ ಮೂರ್ ಅವರ್ ಆಗತ್ತೆ. ಸೊ ಅದನ್ನ ಮಾಡಕ್ ಇಲ್ಲಿ ಕರೆಂಟ್ ಅಫೇರ್ ಕ್ಲಾಸ್ ಅಲ್ಲಿ ಅದನ್ನು ಮಾಡಕ್ ಸಾಧ್ಯ ಇಲ್ಲ. ಓಕೆ, ನೆಕ್ಸ್ಟ್ ನೋಡಿ, Jio black car black rock ಹದಿನೇಳು ಸಾವಿರ ಕೋಟಿ ಹೂಡಿಕೆ. ಏನಾಗ್ತಾ ಇದೆ ಅಂದ್ರೆ ನೋಡಿ, ನಮ್ದು ರಿಲಯನ್ಸ್ ಜಿಯೋ ಇದು ನೋಡಿ, ರಿಲಯನ್ಸ್ ಜಿಯೋ ಮತ್ತು ಅಮೆರಿಕದ ಬ್ಲಾಕ್ ರಾಕ್ ಏನಂದ್ರೆ ಅಮೆರಿಕದ ಒಂದು ಕಂಪ್ನಿ ಇದು ಬ್ಲಾಕ್ ರಾಕ್, ಅಮೆರಿಕದ ಬ್ಲಾಕ್ ರಾಕ್ ಅಮೆರಿಕದ ಬ್ಲಾಕ್ ರಾಕ್ ಮತ್ತು ನಮ್ಮ ರಿಲಯನ್ಸ್ ಜಿಯೋ ಏನ್ ಮಾಡ್ಕೊಂಡಿದೆ, ಹದಿನೇಳು ಸಾವಿರ ಕೋಟಿ ಹೂಡಿಕೆ ಮಾಡಲು ಒಪ್ಪಂದವನ್ನ ಮಾಡ್ಕೊಂಡಿದೆ. ಇದರ ಉದ್ದೇಶ ಏನಂದ್ರೆ ಹೊಸ ವರ್ಚುವಲ್ ಫಂಡ್ಗಳ ಮೂಲಕ ಕಂಪನಿಯ ಹೂಡಿಕೆಯನ್ನ ಸಂಗ್ರಹಿಸಿ ಮಾಡುವುದು. ಇದು ಮೂರು ವರ್ಚುವಲ್ ಫಂಡ್ ಗಳನ್ನ ಇದು ವರ್ಚುವಲ್ ಫಂಡ್ ಗಳನ್ನ ವರ್ಚುವಲ್ ಫಂಡ್ ಅನ್ನ ಏನ್ ಮಾಡೋ ಪ್ರಮೋಷನ್ ಮಾಡಕ್ಕೆ ಇದೇನ್ ಮಾಡ್ತಾ ಇದಾರೆ ಅಂತಂದ್ರೆ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ಇದು ಸಣ್ಣ ಹೂಡಿಕೆಗಳನ್ನ ಮಾಡುವಲ್ಲಿ ಸಣ್ಣ ಹೂಡಿಕೆದಾರರಿಗೆ ಪ್ರೋತ್ಸಾಹ ಕೊಡಬೇಕು. ಆ ಮೂಲಕ ಈ ತೊಂಬತ್ತು ದಿನಕ್ಕಿಂತ ಹೆಚ್ಚು ಸಾಂಸ್ಥಿಕ ಹೂಡಿಕೆದಾರನ ಇದನ್ನ ಏನ್ ಮಾಡಿಕೊಂಡು ಒಳಗೊಳ್ಳುವ ಉದ್ದೇಶ. ಸಂಸ್ಥೆಯೊಂದಿಗೆ ಜಿಯೋವು ಹದಿನೇಳು ಸಾವಿರ ಕೋಟಿ ಒಪ್ಪಂದವನ್ನು ಮಾಡಿಕೊಂಡಿದೆ ಅಂತ ಕ್ವಶನ್ ಕೇಳ್ತಾನೆ. ಇದು ಅಮೆರಿಕ ಮೂಲದ ಬ್ಲ್ಯಾಕ್ ರಾಕ್ ಕಂಪನಿಯೊಂದಿಗೆ. ನಿಮಗೆ ಇದು ಇಷ್ಟು ಒಂದು ನ್ಯೂಸ್ ಐಟಮ್ ಇದ್ರೆ ಸಾಕು. ಅದು ಎದಕ್ಕಂತ ಗೊತ್ತಾ, ಇದು ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಯನ್ನ ನಾವೇನ್ ಮಾಡ್ತಾ ಇದೀವಿ, ಜೊತೆಗೆ ಇದು ಮಾಡ್ತಾ ಇದೀವಿ. ಇದು ಫಂಡ್ಗಳಿಗೆ ಏನ್ ಮಾಡ್ತಾ ಇದೀವಿ, ಹೊಸ ಮ್ಯೂಚುವಲ್ ಫಂಡ್ ರಿಲೇಟೆಡ್ ಹೂಡಿಕೆಯನ್ನ ಮಾಡ್ತಾ ಇದ್ದಾರೆ. ಇಷ್ಟು ಬೇಸಿಕ್ಸ್ ಸಾಕು ನಿಮಗೆ, ಇಷ್ಟೇ ಕ್ವಶನ್ಸ್ ಕೇಳ್ತಾರೆ, ಇದ್ರಲ್ಲಿ ಏನ್ ಹೆಚ್ಚು ಬರಲ್ಲ, ಕೇಳೋದು ಕೂಡ ಇಲ್ಲ. ಓಕೆ, ನೆಕ್ಸ್ಟ್ ನೋಡಿ, ಶೀಘ್ರದಲ್ಲಿ ಬಂಗ್ಲೆ ತೆರವು ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್. ಸಿ ಇವ್ರು ಏನಾಗಿದ್ದಾರೆ ಗೊತ್ತಾ, ಐವತ್ತನೇ ಐವತ್ತನೇ ಸಿ ಜಿ ಐ ಆಗಿ ಯಾರು ವರ್ಕ್ ಮಾಡಿದ್ದಾರೆ, ನಮ್ಮ ಡಿ ವೈ ಚಂದ್ರಚೂಡ್ ಅವರು ಕೂಡ ಮಾಡಿದ್ರು. ಇವ್ರು ಏನಾಗಿದ್ದಾರೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರ ಇಪ್ಪತ್ನಾಲ್ಕರವರೆಗೆ ಅವ್ರು ಏನ್ ಮಾಡಿದ್ರೆ, ಡಿ ವೈ ಚಂದ್ರಚೂಡ್ ಅವರು ಏನ್ ಮಾಡಿದ್ರು, ಇದು ನಮ್ಮ ಐವತ್ತನೇ ಸಿ ಜಿ ಐ ಆಗಿ ವರ್ಕ್ ಮಾಡಿದ್ರು. ಅದಾದ ನಂತರ ನೆಕ್ಸ್ಟ್ ಯಾರಾದ್ರೂ ಖನ್ನಾ ಆಗಿದ್ರು, ಹೌದಾ, ಖನ್ನಾ. ಈಗ ಐವತ್ತೆರಡನೇದವರು ಯಾರಾಗಿದ್ದಾರೆ, ನಮ್ಮ ಆರ್ ಗವಾಯಿ ಅವರು ಏನಾಗಿದ್ದಾರೆ ಅಂದ್ರೆ ಗವಾಯಿ ಅವರು ಈಗ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಈ ನಿಮಗ್ ನಾನು ಈ ಟಾಪಿಕ್ ಏನಂದ್ರೆ, ಈ ಬಂಗಲೆ ಅನ್ನೋ ಪದ ಇದೆ ನೋಡಿ, ಈ ಬಂಗಲೆ ಅನ್ನೋ ಪದದಲ್ಲಿ ನಿಮ್ಗೆ ಏನಾಗುತ್ತೆ, ಈಗ ನೀವು ಚೀಫ್ ಜಸ್ಟಿಸ್ ಚೀಫ್ ಏನ್ ಗೊತ್ತಾ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾವನ್ನ ಯಾರು ಅಪಾಯಿಂಟ್ ಮಾಡ್ತಾರೆ, ಹೌದಾ, ಅದರ ಅವಧಿ ಎಷ್ಟು, ಹೌದಾ, ಅವರ ಸೌಲಭ್ಯಗಳೇನು ಸೌಲಭ್ಯಗಳೇನು ಅವ್ರಿಗೆ ಮನೆ ಕೊಡ್ತೇವೆ, ಹೌದಾ, ಕಾರ್ ಕೊಡ್ತೇವೆ, ಮತ್ತೆ ಸೆಕ್ಯೂರಿಟಿ ಕೊಡ್ತೇವೆ, ಇದರಗಳು ಯಾವ ನಿಯಮದಲ್ಲಿ ಯಾವ ನಿಯಮದಲ್ಲಿ ಇವ್ರಿಗೆ ಕೊಡ್ತೇವೆ, ಇವೆಲ್ಲದರ ಬಗ್ಗೆ ನಿಮಗೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರ ಸೌಲಭ್ಯವನ್ನು ಕುರಿತು ನಿಮಗೆ ಪ್ರಶ್ನೆಗಳು ಕೇಳುವ ಸಾಧ್ಯತೆ ಇರ್ತದೆ. ಯಾಕಂದ್ರೆ ನ್ಯಾಷನಲ್ ಲೆವೆಲ್ ನ್ಯೂಸ್ ಆಗ್ಬಿಟ್ಟಿದೆ ಅದು. ನಿನ್ನೆ ಮತ್ತು ಇವತ್ತು ಎರಡು ದಿವಸ ಏನಾಗಿದೆ ನ್ಯೂಸ್ ಅಲ್ಲಿ ಬಂದಿದೆ. ಅವರು ಏನ್ ಮಾಡಿದಾರೆ ಅಂದ್ರೆ, ನನ್ನ ಮಗಳಿಗೆ ಏನೋ ಖಾಲಿ ಆಗಿದೆ, ಅಪರೂಪದ ನೆಮಾಲಿನ್ ವಯೋಪ ವಯೋಪತಿ ಮಯೋಪತಿ ನೆಮಾಲಿನ್ ನೆಮಾ ನೆಮಾಲಿನ್ ಲೆಮಾಲಿನ್ ಮಯೋಪತಿ ಎಂಬ ಮಯೋಪತಿ ಎಂಬ ಕಾಯಿಲೆಯಿಂದ ನನ್ನ ಇಬ್ಬರು ಮಕ್ಕಳು ಬಳಲುತ್ತಿದ್ದು, ಅವರಿಗೆ ಏನಾಗಿದೆ ಅಂತಂದ್ರೆ ಅಲ್ಲಿಂದ ಬೇರೆ ಕಡೆ ವರ್ಗಾವಣೆ ಆಗಲು ಸ್ವಲ್ಪ ನನ್ಗೊತ್ತ ಸಮಸ್ಯೆ ಆಗಿದೆ. ಆ ಒಂದು ಕಾರಣದಿಂದ ನಾನು ಲೇಟ್ ಆಗಿದೆ ಅಂತ ಡಿ ವೈ ಚಂದ್ರಚೂಡ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈಗ ಅವ್ರು ಏನೇ ಕೊಡ್ಲಿ, ನನಗೇನ್ ಗೊತ್ತಾ, ಎಕ್ಸಾಮ್ ದೃಷ್ಟಿಯಿಂದ ಈ ನಮ್ಮ ನಮ್ಮಲ್ಲಿನ ವಯೋ ವಯೋ ಮಯೋಪತಿ ಅಂತ ಅದನ್ನ ಬಗ್ಗೆ ನೆನ್ಪಿಡುವ ಪ್ರಯತ್ನ ಮಾಡ್ರಿ. ಜೊತೆಗೆ ಈ ಎಲೆಕ್ಷನ್ ನಮ್ದು ಯಾವ್ದು ಸಿ ಜೆ ಐ ಬಗ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅಧ್ಯಯನ ಮಾಡುವ, ಸುಪ್ರೀಂ ಕೋರ್ಟ್ ಬಗ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಇಷ್ಟು ನೀವು ಗೊತ್ತಿದ್ರೆ there is a more than enough. Okay, next ನೋಡಿ, I C C Sanjog ನೂತನ I C C ನೋಡ, ಇಂಡಿಯನ್ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಏನಿದೆಯಲ್ಲ ಅದಕ್ಕೆ ನೂತನ ಸಿಇಒ ಆಗಿ ಯಾರು ಸಂಜೋಗ್ ಅನ್ನೋರು ಏನ್ ಮಾಡಿದಾರೆ ಅಂದ್ರೆ ಆಯ್ಕೆ ಆಗಿದ್ದಾರೆ. ಯಾವ ಸಂಜೋಗ್ ಗುಪ್ತಾ ಸಂಜೋಗ್ ಗುಪ್ತಾ ಏನ್ ಮಾಡಿದ್ದಾರೆ ಅಂದ್ರೆ ಸಂಜೋಗ್ ಗುಪ್ತಾ ಇವರು I C ಸಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಿಮಗೆಲ್ಲ ಗೊತ್ತಿದೆ. ಇದಕ್ಕೆ ಈ ಸಂಜಯ್ ಗುಪ್ತಾ I C C ಬಗ್ಗೆ ನೀವೇನ್ ಮಾಡಿ ಅಧ್ಯಯನ ಮಾಡಿ. I C C Internet Cricket Council, B C C I B C C I ಬಗ್ಗೆ ಅಧ್ಯಯನ ಮಾಡಿ, I P L ಬಗ್ಗೆ I P L ಬಗ್ಗೆ ಅಧ್ಯಯನ ಮಾಡಿ. ಜೊತೆಗೆ ಈ I C C ಯಾವ್ಯಾವ ಟೂರ್ನಿಗಳನ್ನ ನಡೆಸುತ್ತೆ, ಯಾವ್ದಾವ್ದು ಟೂರ್ನಿಗಳನ್ನ ನಡೆಸುತ್ತೆ. ಫಾರ್ ಎಕ್ಸಾಂಪಲ್ ವರ್ಲ್ಡ್ ಕಪ್ ನಡೆಸುತ್ತೆ, ವರ್ಲ್ಡ್ ಕಪ್ ಫಿಫ್ಟಿ ಓವರ್ಸ್ದು, ವರ್ಲ್ಡ್ ಕಪ್ ಏನ್ ಗೊತ್ತಾ ಟ್ವೆಂಟಿ ಓವರ್ಸ್ದು, ಮತ್ತೇನ್ ಗೊತ್ತಾ ನಿಮ್ಮ ವರ್ಲ್ಡ್ ಕಪ್ ಫಾರ್ ಏನ್ ಗೊತ್ತಾ ಟೆಸ್ಟ್ ಮ್ಯಾಚ್ ನಡೆಸುತ್ತೆ. ಇವೆಲ್ಲವನ್ನ ನೀವೇನ್ ಮಾಡಿ ಅಂದ್ರೆ ಭಾರತ ಯಾವ್ಯಾವ್ದು ಗೆದ್ದಿದೆ ಅದನ್ನ ಅಧ್ಯಯನ ಮಾಡೋ ಪ್ರಯತ್ನ ಮಾಡಿ. ಜೊತೆಗೆ ಬಿ ಸಿ ಸಿ ಐ ಎಲ್ಲೆಲ್ಲಿ ಬಿ ಸಿ ಸಿ ಐ ಯಾವಾಗ ಸ್ಥಾಪನೆ ಆಯ್ತು, ಬಿ ಸಿ ಸಿ ಐ reforms ನಾವು ಯಾವ ಕಮಿಟಿ ಅಪಾಯಿಂಟ್ ಮಾಡ್ಕೊಂಡಿವಿ, ಬಿ ಸಿ ಸಿ ಐ ಟೂರ್ನಿಗಳ ಇದು ಅರ್ಜ ಯಾವ ಟೂರ್ನಿಗಳನ್ನ ಆಯೋಜನೆ ಮಾಡ್ತದನ್ನ. ಜೊತೆಗೆ I P L ನಮ್ದು ಈ ಸಾರಿ ಟ್ವೆಂಟಿ ಟ್ವೆಂಟಿ ಫೋರ್ದು ನಾವೇನ್ ಮಾಡ್ಕೊಂಡಿವಿ, ನಮ್ದು Bengaluru Royal Challengers Bengaluru R C B ಗೆದ್ಕೊಂಡಿದೆ. ಇದ್ರಲ್ಲಿ ಯಾರು ಹೈಯೆಸ್ಟ್ ಆರೆಂಜ್ ಕ್ಯಾಪ್ ಯಾರು, ಪರ್ಪಲ್ ಕ್ಯಾಪ್ ಯಾರು, ಹೈಯೆಸ್ಟ್ ಏನು, ಅವೆಲ್ಲವನ್ನು ಕುರಿತು ನೀವು ಸ್ವಲ್ಪ ಅಧ್ಯಯನ ಮಾಡ್ಬೇಕಾಗತ್ತೆ. ಸೊ ಕ್ರಿಕೆಟ್ ಬಗ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ ಮೂರು ಬಾಡೀಸ್ಗಳ ಬಗ್ಗೆ. ಅಂಡ್ ಜೊತೆಗೆ ಈ ವಿಜಯ್ ಹಜಾರೆ ಟ್ರೋಫಿ ಮತ್ತು ರಣಜಿ ಟ್ರೋಫಿಗಳ ಕೂಡ ಏನಾಗುತ್ತೆ ಅಂದ್ರೆ ಸ್ವಲ್ಪ ಕ್ವಶನ್ ಕೇಳ್ಕೊಂಡಿದ್ದಾನೆ. ಅಂಡ್ ಇಂಗ್ಲೆಂಡ್ ನಲ್ಲಿ ಈಗ ಟೆಸ್ಟ್ ನಡೀತಾ ಇದೆ, ಅದಕ್ಕೆ ರೀನೇಮ್ ಮಾಡಿದೀವಿ. ಸುನಿಲ್ ಬಾರ್ಡರ್ ಗಾವಸ್ಕರ್ ಟ್ರೋಫಿಯನ್ನ ಈಗೇನ್ ಮಾಡಿದೀವಿ ಅಂದ್ರೆ ಸಚಿನ್ ತೆಂಡೂಲ್ಕರ್ ಮತ್ತು ಸಚಿನ್ ತೆಂಡೂಲ್ಕರ್ ಮತ್ತು ನಮ್ದು ಆಂಡರ್ಸನ್ ಟ್ರೋಫಿ ಅಂತ ನಾವು ಹೆಸರು ಚೇಂಜ್ ಮಾಡಿದೀವಿ. ಅದನ್ನು ಕೂಡ ನೀವೇನ್ ಮಾಡ್ಬೇಕಾಗತ್ತಂದ್ರೆ ಸ್ವಲ್ಪ current affairs ಅನ್ನ ಟಚ್ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಭಾರತ ತಂಡಕ್ಕೆ ಮನು ಭಾಕರ್ ನಾಯಕತ್ವ. ಹದಿನಾರನೇ ಏಷ್ಯನ್ ಚಾಂಪಿಯನ್ ಶೂಟಿಂಗ್ ಶಿಪ್ ಏನ್ ಗೊತ್ತಾ, ಶೂಟಿಂಗ್ ಚಾಂಪಿಯನ್ಶಿಪ್ ನಡೀತಾ ಇದೆ. ಅದನ್ನು ಯಾರು ಮಾಡ್ಕೊಂಡು ನಮ್ಮ ಮನು ಭಾಕರ್ ಏನ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಅದಕ್ಕೆ ನಾಯಕರಾಗಿ ನೇಮಕ ಆಗಿದ್ದಾರೆ. ವೆರಿ ಇಂಪಾರ್ಟೆಂಟ್. ಸಿ ಏನಾಗಿದೆ ನೋಡಿ, ಈಗ ಏನ್ ಗೊತ್ತಾ, ಒಲಿಂಪಿಕ್ಸ್ ನ ಅವಳಿ ಪದಕ ಮನು ಭಾಕರ್ ಅವರು ಒಲಿಂಪಿಕ್ಸ್ ನಲ್ಲಿ ಎರಡು ಪದಕಗಳನ್ನ ಎರಡು ಒಂದ್ ಪದಕಗಳನ್ನು ಗೆದ್ರು. ಆ ಎರಡು ಪದಕ ಗೆದ್ದದಕ್ಕೆ ಸಾಧನೆ ಮಾಡಿದ್ದಾರೆ. ಎಲ್ಲಿ ನಡೀತಾ ಇದೆ ಅಂದ್ರೆ ಕಜಕಿಸ್ತಾನದಲ್ಲಿ ಏನ್ ಗೊತ್ತಾ, ಇದಕ್ಕೆ ಕಜಕಿಸ್ತಾನ್ ಕಜಕಿಸ್ತಾನದಲ್ಲಿ ನಡೀತಾ ಇದೆ. ಕಜಕಿಸ್ತಾನದಲ್ಲಿ ಕಜಕಿಸ್ತಾನದಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಈ ಟೂರ್ನಿ ನಡೀತಾ ಇದೆ. ಅದಕ್ಕೆ ನಾಯಕತ್ವವನ್ನು ವಹಿಸ್ತಾರೆ ಯಾರು, ಮನು ಭಾಕರ್ ಅವರು. ಇಷ್ಟು ನಿಮಗೆ ಸಿಕ್ಸ್ಟೀನ್ತ್ ಏಷ್ಯನ್ ಚಾಂಪಿಯನ್ಶಿಪ್ ನಡೀತಾ ಇದೆ ಅಂತ, ಶೂಟಿಂಗ್ ಚಾಂಪಿಯನ್ಶಿಪ್ ನಡೀತಾ ನಿಮ್ಗೆ ಗೊತ್ತಿರಲಿ. ಯಾಕಂದ್ರೆ ಮತ್ತೆ ಯಾರೋ ಗೆಲ್ತಾರೆ, ಮತ್ತೆ ಯಾರೋ ಶೂಟಿಂಗ್ ಬರ್ತಾರೆ, ಮುಂದೆ ಮುಂದೆ ಡೆವಲಪ್ಮೆಂಟ್ ಆಗತ್ತೆ. ಯಾವಾಗಿನ ಗೊತ್ತಾ, ಆಗಸ್ಟ್ ಹದಿನಾರರಿಂದ ಮೂವತ್ತವರೆಗೆ ಕಜಕಿಸ್ತಾನದಲ್ಲಿ. ನೆಕ್ಸ್ಟ್ ನ್ಯೂಸ್ ಐಟಮ್ ಅಲ್ಲಿ ಮತ್ತೆ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಸ್ವಲ್ಪ ನಿಮ್ಗೆ ಅವೇರ್ನೆಸ್ ಇರ್ಲಿ ಅನ್ನೋ ದೃಷ್ಟಿಕೋನದಿಂದ ನಾನು ಏನ್ ಮಾಡಿದ್ದೀನಿ, ಇದನ್ನ ಕೊಟ್ಕೊಳ್ಳುವ ಪ್ರಯತ್ನವನ್ನ ನಾನು ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ನೋಡಿ, ಹಠಾತ್ ಸಾವು ಅಧಿಸೂಚಿತ ಕಾಯಿಲೆ. ಸಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಏನಾಗಿದೆ ಅಂದ್ರೆ ಇತ್ತೀಚೆಗೆ ನಾವು ಹಾಸನ ಜಿಲ್ಲೆಯಲ್ಲಿ ಒಂದೇ ವಾರದಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಜನ ಏನ್ ಗೊತ್ತ ಹಠಾತ್ ಸಾವು ಆಗಿ ಹಾರ್ಟ್ ಅಟ್ಯಾಕ್ ಆಗಿದ್ದು, ಜೊತೆಗೆ ರಾಜ್ಯದಾದ್ಯಂತ ಏನಾಗಿದೆ ಅಂತಂದ್ರೆ ಹಠಾತ್ ಸಾವು ಆಗಿದ್ರು ಹಿನ್ನೆಲೆಯಲ್ಲಿ ನಾವೇನ್ ಮಾಡ್ಕೊಂಡಿದ್ವಿ, ನಾನು Ravindran K S Ravindran K S K S Ravindran Ravi Ravi K S ರವೀಂದ್ರನಾಥ್ ರವೀಂದ್ರನಾಥರ್ನ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ನಾವೇನ್ ಮಾಡ್ಕೊಂಡಿವಿ, ಒಂದು ಒಂದು ಕಮಿಟಿಯನ್ನು ರಚನೆ ಮಾಡ್ಕೊಂಡಿವಿ. ಆ ಕಮಿಟಿ ಏನ್ ರಿಕಮೆಂಡೇಶನ್ಸ್ ಮಾಡಿದೆ ಅಂದ್ರೆ, ಈ ಹಠಾತ್ ಆಗಿ ಏನು ಸಾಯ್ತಾರಲ್ಲ ಅದನ್ನ ಅಧಿಸೂಚಿತ ಕಾಯಿಲೆ ಅಂತ ನೀವು ಘೋಷಿಸಿ ಎಂಬ ರಿಕಮೆಂಡೇಶನ್ ಅನ್ನ ಅವರು ಮಾಡಿದ್ದಾರೆ. ಅದಕ್ಕೆ ಏನ್ ಮಾಡಿದ್ದಾರೆ ನಮ್ಮ ಗುಂಡೂರಾವ್ ಸಾಹೇಬ್ರು, ಎಸ್ ಅದನ್ನ ನಾವು ಮಾಡಿದ್ವಿ ಅಂತ ಹೇಳಿದ್ದಾರೆ. ಹಂಗಾದ್ರೆ ಅಧಿಸೂಚಿತ ಕಾಯಿಲೆ ಎಂದರೆ ಏನು? ಕಾನೂನಿನ ಪ್ರಕಾರ ಸರ್ಕಾರಕ್ಕೆ ವರದಿ ಮಾಡಬೇಕಾದ ಕಾಯಿಲೆಯನ್ನ ನಾವು ಅಧಿಸೂಚಿತ ಕಾಯಿಲೆ ಎಂದು ಕರಿತೀವಿ. ಅಂದ್ರೆ ಕಾನೂನಿನ ಮೇಲೆ ಇದು ಆಯ್ತಂದ್ರೆ ಸರ್ಕಾರಕ್ಕೆ ನೀವೇನ್ ಮಾಡ್ಬೇಕಂದ್ರೆ ತಿಳಿಸ್ಬೇಕು. ಸರ್ಕಾರಕ್ಕೆ ತಿಳಿಸಿ ಅದನ್ನ ಗೊತ್ತಾ ಅದಕ್ಕೆ ಪರಿಹಾರ ಕೊಡುವ ಸರ್ಕಾರ ಕೆಲಸ ಮಾಡತ್ತೆ. ಅದನ್ನ ಏನ್ ಮಾಡಿದ್ ಅಧಿಸೂಚಿತ ಕಾಯಿಲೆ ಅಂತ ಕೇಳ್ತೀವಿ. ಇದನ್ನು ಇದು ರಾಜ್ಯದ ಎಲ್ಲಾ ಸರ್ಕಾರಿ ಮತ್ತು ಏನು ಗೊತ್ತಾ ರಾಜ್ಯದ ಎಲ್ಲಾ ಸರ್ಕಾರಿ ಮತ್ತು ಸರ್ಕಾರಿ ಮತ್ತು ಖಾಸಗಿ ಕೇಂದ್ರಗಳಲ್ಲಿ ಆಸ್ಪತ್ರೆಗಳಲ್ಲಿ ಆಗುವಂತಹ ಸಾವುಗಳನ್ನ ಇದು ಕೂಡ ಒಳಗೊಂಡಿರ್ತದೆ ಅನ್ನೋದು ನಿಮಗೂ ಗೊತ್ತಿರ್ಲಿ. ಅಂಡ್ ಈ ತೀರ್ ಆರೋಗ್ಯ ಇಲಾಖೆ ಏನೇನ್ ತೀರ್ಮಾನ ಮಾಡಿದೆ ಅಂದ್ರೆ, ನಮ್ಗೆ ನಿಮಗೆ ಗೊತ್ತ ಪುನೀತ್ ರಾಜ್ ಪುನೀತ್ ರಾಜ್ ಕುಮಾರ್ ಹೃದಯ ಜ್ಯೋತಿ ಯೋಜನೆಯನ್ನ ನಾವೇನ್ ಮಾಡ್ಕೊಂಡಿವಿ, ಹೃದಯ ಜ್ಯೋತಿ ಯೋಜನೆಯನ್ನ ನಾವು ಜಾರಿಗೆ ತಂದ್ಕೊಂಡಿವಿ, ಅದು ಕೂಡ ನಿಮಗೆ ಗೊತ್ತಿದೆ. ಅಂಡ್ ಜೊತೆಗೆ ವರ್ಷಕ್ಕೊಮ್ಮೆ ಸರ್ಕಾರಿ ಮತ್ತು ಗುತ್ತಿಗೆ ನೌಕರರು ನಾವೇನ್ ಮಾಡ್ಬೇಕಂದ್ರೆ ತಪಾಸಣೆ ಮಾಡ್ಬೇಕು. ಎಟ್ the same time ಖಾಸಗಿ ಮತ್ತು ಖಾಸಗಿ ಕಂಪನಿಗಳ ಮತ್ತು ಉದ್ಯಮೆದಾರರ ಉದ್ಯೋಗಿಗಳನ್ನ ನಾವು ತಪಾಸಣೆ ಮಾಡಬೇಕು. ಮತ್ತು ಹದಿನೈದು ವರ್ಷದ ಶಾಲಾ ಮಕ್ಕಳಿಗೆ ವರ್ಷಕ್ಕೊಮ್ಮೆ ಇಲಾಖೆಯಿಂದ ಆರೋಗ್ಯ ಇಲಾಖೆಯಿಂದ ನೀವು ತಪಾಸಣೆ ಮಾಡಬೇಕು. ಇದಕ್ಕೆ ಮುಂದಿನ ಶೈಕ್ಷಣಿಕ ವರ್ಷದಿಂದ ನಾವು ಶಾಲೆಯ ಪಠ್ಯಕ್ರಮದಲ್ಲಿ ನಾವು ಹೃದಯದ ಬಗ್ಗೆ ಒಂದು ಚಾಪ್ಟರ್ ಅನ್ನ ಯಾಡ್ ಮಾಡ್ತೀವಿ ಅಂತ ಇಷ್ಟೆಲ್ಲಾ ನಿರ್ಣಯಗಳನ್ನ ತೀರ್ಮಾನಗಳನ್ನ ಅರ್ ನಮ್ಮ ಕರ್ನಾಟಕದ ಆರೋಗ್ಯ ಇಲಾಖೆ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರ ನೇತೃತ್ವದಲ್ಲಿ ತೀರ್ಮಾನವನ್ನ ತೆಗೆದುಕೊಂಡಿದೆ. ಓಕೆ, ಈಗ ನಿಮಗೆ ನಾನಿಲ್ಲಿ ಮೂರು ಪಾಯಿಂಟ್ ಹೇಳಿದ್ದೀನಿ. ಒಂದು ಕೆ ಎಸ್ ರವೀಂದ್ರನಾಥ್ ರವೀಂದ್ರನಾಥ್ ಕಮಿಟಿ, ಯಾಕಂದ್ರೆ ಹೃದಯ ಇನ್ಸಿಡೆಂಟ್ ಆಗ್ತಾ ಇತ್ತು, ಅದನ್ನ ಅಧ್ಯಯನ ಮಾಡಕ್ಕೆ ಅಧಿಸೂಚಿತ ಕಾಯಿಲೆ ಅಂದ್ರೆ ಏನು ಅದನ್ನ ಹೇಳ್ಕೊಟ್ಟಿದ್ದೀನಿ. ಜೊತೆಗೆ ಆರೋಗ್ಯ ಇಲಾಖೆ ಮೂರ್ನಾಲ್ಕು ವಿಚಾರಗಳನ್ನ ತೀರ್ಮಾನ ತೆಗೆದುಕೊಂಡಿದೆ, ಅದನ್ನು ಕೂಡ ಹೇಳಿದ್ದೀನಿ. ಡಿಟೇಲ್ ಡಾಕ್ಯುಮೆಂಟ್ ಅವೈಲೇಬಲ್ ಇದೆ. ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ಕೂಡ ಬಗ್ಗೆ ಡಿಸ್ಕಸ್ ಮಾಡಿದೀನಿ. ಓಕೆ, ನೆಕ್ಸ್ಟ್ ನೋಡಿ, ಎರಡ್ನೂರ ಐವತ್ತು ಕೋಟಿ ಬಿಲ್ ಪಾವತಿ ಆಹಾರ ಧಾನ್ಯಗಳ ಸಾಗಣೆ ಸ್ಥಗಿತ. ಸಿ ನಮಗೆ National Food Security Act Food Security Act ಮತ್ತು ಅನ್ನಭಾಗ್ಯ ಯೋಜನೆಯಲ್ಲಿ ಅನ್ನಭಾಗ್ಯ ಯೋಜನೆಯಲ್ಲಿ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ನಾವು ಪಿ ಡಿ ಎಸ್ ಸಿಸ್ಟಮ್ ಅನ್ನ ಪಿ ಡಿ ಎಸ್ ಸಿಸ್ಟಮ್ ಅನ್ನ ನಾವು ಜಾರಿಗೆ ತರ್ತಾ ಇದೀವಿ. ಈ ಪಿ ಡಿ ಎಸ್ ಸಿಸ್ಟಮ್ಗೆ ಏನು ಆಹಾರ ಧಾನ್ಯ ಮಾಡ್ತೀವಿ ಸಪ್ಲೈ ಮಾಡ್ತೀವಲ್ಲ, ಅವ್ರದ್ದು ಎರಡ್ನೂರ ಐವತ್ತು ಕೋಟಿ ಏನ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಬಿಲ್ ಪಾವತಿ ಆಗಿಲ್ಲ ಅಂತ ಅವ್ರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಈಗ ನನಗದು ಯಾರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಎಷ್ಟು ಕೋಟಿ ನನಗೆ ಇಂಪಾರ್ಟೆಂಟ್ ಇಲ್ಲ. ನನಗೇನು ಬೇಕು, ರಾಷ್ಟ್ರೀಯ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ನನಗೆ ಇಂಪಾರ್ಟೆಂಟು. ಟೋಟಲ್ ಎರಡ್ ಸಾವಿರದ ಹದಿಮೂರರಲ್ಲಿ ನಾವೇನ್ ತಂದ್ಕೊ ಎರಡ್ ಸಾವಿರದ ಹದಿಮೂರರಲ್ಲಿ ನಾವೇನ್ ಮಾಡ್ಕೊಂಡಿವಿ, ಈ ಆಕ್ಟ್ ಅನ್ನು ಜಾರಿಗೆ ತಂದಿವಿ. ಮತ್ತೆ ಅನ್ನಭಾಗ್ಯ ಯೋಜನೆದಲ್ಲಿ ನಾವು ಹತ್ತು ಕೆಜಿ ಅಕ್ಕಿಯನ್ನ ನಾವು ಕೊಡ್ಬೇಕಂತ ನಾವೇನ್ ಮಾಡ್ಕೊಂಡಿವಿ ಅಂತಂದ್ರೆ ನಾವು ಪ್ರಯತ್ನವನ್ನ ಮಾಡ್ಕೊಂಡಿವಿ. ಸೊ ಈ ಎರಡು ಯೋಜನೆಗಳ ಬಗ್ಗೆ, ಅನ್ನಭಾಗ್ಯ ಯೋಜನೆ, ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಮತ್ತು ಅಂತ್ಯೋದಯ ಅನ್ನ ಯೋಜನೆ, ಜೊತೆಗೆ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಯೋಜನೆ, ಈ ಎಲ್ಲಾ ಯೋಜನೆಗಳ ಬಗ್ಗೆ ನೀವೇನ್ ಮಾಡ್ಬೇಕಂದ್ರೆ ಡಿಟೇಲ್ ಆಗಿ ಅಧ್ಯಯನ ಮಾಡಿ, ಯಾವಾಗ ಜಾರಿಗೆ ಬಂತು, ಅವುಗಳ ಉದ್ದೇಶವೇನು, ಎಷ್ಟು ಕೆಜಿ ಅಕ್ಕಿ ಕೊಡ್ತೀವಿ, ಇದು ಇತ್ತೀಚಿನ ಏನ್ ಡೆವಲಪ್ಮೆಂಟ್ ಮಾಡ ಡೆವಲಪ್ಮೆಂಟ್ ಆಗ್ತಾ ಇದ್ದಾವೆ, ಪಿ ಡಿ ಎಸ್ ಸಿಸ್ಟಮ್ ಯಾವಾಗ ಜಾರಿಗೆ ತಂದಿವಿ, ನ್ಯಾಷನಲ್ ಮತ್ತು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದ ಬಗ್ಗೆ ಇವೆಲ್ಲವನ್ನು ಕುರಿತು ನೀವೇನ್ ಮಾಡ್ಬೇಕಂದ್ರೆ ಅಧ್ಯಯನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಸಿ ಈಗ ನಮ್ಗೆ ನಾವು ಐದ್ ಐದು ಕೆಜಿ ಅಕ್ಕಿ ಕೊಡ್ತಾ ಇದೀವಿ, ಪ್ಲಸ್ ಐದು ಕೆಜಿ ಅಕ್ಕಿ ಏನ್ ಗೊತ್ತಾ ನಾವು ದುಡ್ಡು ಕೊಡ್ತಾ ಇದೀವಿ, ಒನ್ ಸೆವೆಂಟಿ ರುಪೀಸ್ ಕೊಡ್ತಾ ಇದೀವಿ. ಎಟ್ the same time ಇದರ ಬದಲಿ ಒಂದು ಕಿಟ್ ಕೊಡ್ಬೇಕಂತ ಕೂಡ ಇತ್ತೀಚೆಗೆ ನ್ಯೂಸ್ ಅಲ್ಲಿ ಬಂದಿತ್ತು, ಹೌದಾ? ಯಾವ್ದು ಆಹಾರ ಇಲಾಖೆ. ಸೊ ಈ ಹಿನ್ನೆಲೆಯಲ್ಲಿ ಒಂದಲ್ಲ ಒಂದು ಕಾರಣದಿಂದ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಮತ್ತು ಅನ್ನಭಾಗ್ಯ ಯೋಜನೆ ನ್ಯೂಸ್ ಅಲ್ಲಿ ಇದೆ, ಅದನ್ನು ಸ್ವಲ್ಪ ನೋಡ್ಕೊಳ್ಳುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಜಲಮಂಡಳಿಯಿಂದ ಆದಾಯ ಹೆಚ್ಚಳಕ್ಕೆ ಹಸಿರು ದಾರಿ ಎಂಬ ಅಂಶವನ್ನ ಏನ್ ಮಾಡ್ಕೊಂಡಿದ್ದನ್ನ ನ್ಯೂಸ್ ಐಟಮ್ ಆಗಿ ಬಂದಿತ್ತು. ಏನಿಲ್ಲ, ಸಿ ಈ ಜಲಮಂಡಳಿ ಏನು ಕಾರ್ಯಕ್ರಮ, ಜಲಮಂಡಳಿ ವ್ಯಾಪ್ತಿಯಲ್ಲಿ ಏನೆಲ್ಲ ನಮಗೆ ತ್ಯಾಜ್ಯ ವಸ್ತು ಏನು ಉತ್ಪಾದನೆ ಆಗತ್ತೆ, ಆ ತ್ಯಾಜ್ಯ ವಸ್ತುವಿಂದ ನಾವೇನ್ ಮಾಡ್ತೀವಿ, ಜೈವಿಕ ಘಟಕಗಳನ್ನ ಸ್ಥಾಪನೆ ಮಾಡಿ ಆ ಜೈವಿಕ ಘಟಕಗಳ ಮೂಲಕ ನಾವು ಹಸಿರ ಇಂಧನವನ್ನ ಹಸಿರು ಇಂಧನ ಉತ್ಪನ್ನ ಮಾಡಿ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಅದನ್ನ ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡಕ್ ಟ್ರೈ ಮಾಡ್ತಾ ಇದೀವಿ. ಅದಕ್ಕೆ ಹಸಿರಿಂಧನ ದಾರಿ ಅಂತ ಕೂಡ ನಾವೇನ್ ಮಾಡ್ಕೊಂಡಿವಿ, ಒಂದ <clears throat> new program ಅನ್ನ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಜೊತೆಗೆ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಈ ಜಲಮಂಡಳಿ, ಬೆಂಗಳೂರು ಜಲಮಂಡಳಿ ಒಂದ್ ಮೂರ್ನಾಲ್ಕು ಯೋಜನೆಗಳನ್ನ ಜಾರಿಗೆ ತಂದೆ. ಯಾವುದು? ಸಂಚಾರಿ ಕಾವೇರಿ ಅಂತ ಒಂದು ಯೋಜನೆಯನ್ನ ಜಾರಿಗೆ ತಂದೆ. ಸಂಚಾರಿ ಸಂಚಾರಿ ಕಾವೇರಿ ಅಂತ ಏನ್ ಮಾಡ್ಕೊಂಡಿದ್ದಾನೆ, ಸಂಚಾರಿ ಕಾವೇರಿ ಅಂತ ಒಂದು ಯೋಜನೆ ಜಾರ್ಕೊಂಡಿವಿ. ಇದೇನ್ ಟ್ಯಾಂಕ್ ಮೂಲಕ ಟ್ಯಾಂಕ್ ಮೂಲಕ ಏನ್ ಮಾಡಿದ್ರೆ ಟ್ಯಾಂಕ್ ಮೂಲಕ ಮನೆ ಮನೆಗೆ ಕಾವೇರಿ ನೀರು ಒದಗಿಸೋದು ಸಂಚಾರಿ ಕಾವೇರಿ ಯೋಜನೆ ಕೆಲಸ ಮಾಡುತ್ತೆ. ಎಟ್ the same time ಸರಳ ಕಾವೇರಿ ಯೋಜನೆ ಅಂತ ಇನ್ನೊಂದ್ ಮಾಡ ಸರಳ ಕಾವೇರಿ ಸರಳ ಕಾವೇರಿ ಯೋಜನೆ ಅಂತ ಇನ್ನೊಂದ್ ಮಾಡ್ಕೊಂಡಿವಿ. ಇದ್ರ ಮೂಲಕ ಏನ್ ಮಾಡತ್ತಂದ್ರೆ ಈಗ ಯಾರು ನಮ್ ಹೊಸ ನೀರಿನ ಸಂಪರ್ಕ ನೀರನ್ನ ಪಡ್ಕೋಬೇಕಂತಂದ್ರೆ ಆ ಠೇವಣಿ ಹೆಚ್ಚುತ್ತಿರುವ ಏನ್ ಗೊತ್ತಾ, ಠೇವಣಿ ಹೆಚ್ಚಿರೋದಕ್ಕೆ ನಾವ್ ಏನ್ ಮಾಡ್ತೀವಿ, ಹೊಸ ನೀವು ನೀರನ್ನ ಸಂಪರ್ಕ ಪಡ್ಕೋಬೇಕಂದ್ರೆ ಸಂಚಾರಿ ಸರಳ ಕಾವೇರಿ ಯೋಜನೆಯನ್ನ ನಾವೇನ್ ಮಾಡ್ತಾ ಇದೀವಿ, ಜಾರಿಗೆ ತಂದಿವಿ. ಜೊತೆಗೆ ಈ ತ್ಯಾಜ್ಯ ಸಂಸ್ಕರಣ ಮಾಡಕ್ಕೆ ನಾವು ಹಸಿರು ದಾರಿ ಕಾರ್ಯಕ್ರಮಗಳು ಕೂಡ ನಾವು ಇದನ್ನ ಮಾಡ್ತಾ ಇದೀವಿ. ಸಿ ಈ ಜಲಮಂಡಳಿಯಿಂದ ಏನೇನ್ ನ್ಯೂಸ್ ಅಲ್ಲಿ ಇದೆ ನೋಡಿ, ಸಂಚಾರಿ ಕಾವೇರಿ, ಸರಳ ಕಾವೇರಿ, ಎಟ್ the same time ನೋಡಿ ಇನ್ನು ಬೆಂಗಳೂರು ರಿಲೇಟೆಡ್ ಯಾವ ನ್ಯೂಸ್ ಅಲ್ಲಿ ಇದೆ ಅಂದ್ರೆ ಈ ಖಾತಾ, ಜೊತೆಗೆ ಈ ನಕ್ಷ ನಕ್ಷ ಈ ನಕ್ಷೆ ಯೋಜನೆ, ಹೌದಾ? ಇವೆಲ್ಲವೂ ಏನ್ ಗೊತ್ತಾ ನ್ಯೂಸ್ ಅಲ್ಲಿ ಇದೆ. ಅವೆಲ್ಲ ಸ್ವಲ್ಪ ನೀವೇನ್ ಮಾಡಿ ಅಂತಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಸಿ ನೆಕ್ಸ್ಟ್ ನೋಡಿ, ನಿಮಗೆಲ್ಲ ಗೊತ್ತಿರುವ ರೆಬಿಸ್ ನಿರ್ಮೂಲನೆಗೆ ಜಾಗೃತಿ ಏನಾಗಿದೆ, ಜೋನಾಸ್ ಜೋನಾಸಸ್ ಡೇ ಅನ್ನ ನಾವೇನ್ ಮಾಡ್ತೀವಿ ಆಚರಣೆ ಮಾಡ್ಕೊಂಡಿವಿ. ಟ್ವೆಂಟಿ ಥರ್ಟಿಗೆ ಟ್ವೆಂಟಿ ಥರ್ಟಿಗೆ ನಾವು ಬೆಂಗಳೂರನ್ನ ಬೆಂಗಳೂರನ್ನ ಏನ್ ಮಾಡ್ಕೊಂಡು ರೇಬಿಸ್ ಫ್ರೀ ಮಾಡ್ತೀವಿ ಅಂತ ನಾವೇನ್ ಮಾಡ್ಕೊಂಡಿವಿ, ಗುರಿಯನ್ನ ಇಟ್ಕೊಂಡಿವಿ ಗುರಿ ಇಟ್ಕೊಂಡಿವಿ. ಟ್ವೆಂಟಿ ಥರ್ಟಿಗೆ ನಾವು ರೆಬಿಸ್ ಏನ್ ಗೊತ್ತಾ ರೆಬಿಸ್ ಏನ್ ಗೊತ್ತಾ ಫ್ರೀ ಬೆಂಗಳೂರನ್ನ ನಾವು ಮಾಡ್ತೀವಿ ಅಂತ ಟಾರ್ಗೆಟ್ ಇಟ್ಕೊಂಡಿವಿ. ಅದಕ್ಕಾಗಿ ಬಿ ಬಿ ಎಂ ಪಿ ಏನ್ ಮಾಡ್ತಾ ಇದೆ ಅಂತಂದ್ರೆ ಬೇರೆ ಬೇರೆ ಪ್ರೋಗ್ರಾಮ್ ಗಳನ್ನ ಮಾಡ್ಕೋತಾ ಇದ್ದೇವೆ. ಈ ಟ್ವೆಂಟಿ ಥರ್ಟಿ ಒಂದು ನೆನಪಿರ್ಲಿ. ಮತ್ತೆ ರೆಬೀಸ್ ರೋಗದ ಬಗ್ಗೆ ನಿನ್ನೆ ಏನ್ ಗೊತ್ತಾ, ನಿನ್ನಿನ ಆರ್ಟಿಕಲ್ ಅಲ್ಲಿ ಏನಾಗಿದೆ ಅಂದ್ರೆ ಪ್ರಜಾವಾಣಿಯಲ್ಲಿ ಹಾಳಾಗಲ ದೊಡ್ಡ ಒಂದು ಪೇಜ್ ಕೊಟ್ಕೊಂಡಿದ್ದಾರೆ. ಅದು ಏನು ಎಂತ ಆದ್ರೂ ಕೂಡ ನೀವೇನ್ ಮಾಡಿ ಅಂತಂದ್ರೆ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಅಂಡ್ ಇನ್ನೊಂದ್ ನೋಡಿ, ಯಾರಿಗೆ ಇತ್ತೀಚೆಗೆ ನಿನ್ನೆ ಪೇಪರ್ ಏನ್ ಬಂದಿತ್ತು ಅಂದ್ರೆ ಸಣ್ಣದಾಗಿ ನಾಯಿ ಕಡ್ದಿದೆ, ಸಣ್ಣದಾಗಿ ಗಾಯ ಆಗಿದೆ, ಅದು ಏನೂ ಆಗಲ್ಲ ಬಿಡ ಅಂತ ಏನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ನೆಗ್ಲೆಕ್ಟ್ ಮಾಡಿದ್ದಾರೆ. ಆದ್ರೆ ಅವ್ರಿಗೆ ರೇಬಿಸ್ ಆಗಿ ಮೊನ್ನೆ ತೀರ್ಕೊಂಡ ಘಟನೆ ಕೂಡ ಏನಾಗತ್ತಂದ್ರೆ ನ್ಯೂಸ್ ಅಲ್ಲಿ ಬಂದಿತ್ತು. ಸೊ ಯಾವುದೇ ಸಣ್ಣ ಗಾಯ ಆಗಿದ್ರು ಕೂಡ ಇದು ಏನ್ ಆಗೋದಿಲ್ಲ ಎಂಬ ಅಂಶವನ್ನ ಇಟ್ಕೊಂಡು ನೀವು ನೆಗ್ಲೆಕ್ಟ್ ಮಾಡಕ್ಕೆ ಹೋಗ್ಬೇಡಿ. ಸೊ ಅದಕ್ಕೆ ರೇಬಿಸ್ಗೆ ಏನ್ ರೇಬಿಸ್ಗೆ ಯಾವ ಚುಚ್ಚುಮದ್ದನ್ನ ಹಾಕ್ತಿವಿ, ಆ ಚುಚ್ಚುಮದ್ದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ ಕೇಸ್ ಏನ್ ಗೊತ್ತಾ, ಈ ಬೀದಿ ನಾಯಿಗಳು ಏನಾದ್ರೂ ನಿಮಗೆ ಕಚ್ಚಿದ್ರೆ ನೀವೇನ್ ಮಾಡಿ ಅಂದ್ರೆ ಅದನ್ನ ನಾವು ಏನ್ ಮಾಡ್ಕೊಂಡಿದ್ರೆ ಟ್ಯಾಬ್ಲೆಟ್ ಏನು ಗೊತ್ತಾ, ಇದನ್ನ ಚುಚ್ಚುಮದ್ದನ್ನ ಹಾಕಿಸ್ಕೊಳ್ಳುವ ಪ್ರಯತ್ನವನ್ನು ಮಾಡಿ. ಏನ್ ಇಮಿಡಿಯೇಟ್ಲಿ ಏನ್ ಹೇಳುತ್ತೆ, ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ ಅಷ್ಟೇ. ಓಕೆ, ಎತ್ತಿನಹೊಳೆ ಪೋಜನೆ ಯೋಜನೆಗೆ ಹಿನ್ನಡೆ. ಸಿ ನಿಮಗೆಲ್ಲ ಗೊತ್ತಿದೆ ಎತ್ತಿನಹೊಳೆ ಯೋಜನೆಗೆ ನಾವು ಎದಕ್ ಮಾಡ್ತಾ ಇದೀವಿ ಅಂತ, ಹೌದಾ? ಇದನ್ನ ಯಾವಾಗಿಂದ ಜಾರಿಗೆ ತರ್ತಾ ಇದೀವಿ? ಇಲ್ಲಿ ಏನಾಗಿದೆ ಅನ್ ಗೊತ್ತಾ, ಇಪ್ಪತ್ಮೂರು ಸಾವಿರ ಕೋಟಿ ನಾವೇನ್ ಮಾಡ್ತಾ ಇಪ್ಪತ್ಮೂರು ಸಾವಿರ ಕೋಟಿ ನಾವೇನ್ ಮಾಡ್ತಾ ಇದೀವಿ, ಖರ್ಚು ಮಾಡ್ತಾ ಇದೀವಿ ಅದಕ್ಕೆ. ಇದಕ್ಕೆ ಟೋಟಲ್ ಏನಾಗಿದೆ ಅಂದ್ರೆ ನಾಲ್ಕುನೂರ ಇಪ್ಪತ್ತೆರಡು ಇಪ್ಪತ್ ಇಪ್ಪತ್ಮೂರು ಎಕರೆ ಜಾಗ ನಮಗೆ ಎಕರೆ ಜಾಗ ನಮಗೆ ಬೇಕಾಗತ್ತೆ. ಇದಕ್ಕೆ ನಾವೇನು ಕೇಂದ್ರ ಪರಿಸರ ಮತ್ತು ಅರಣ್ಯ ಸಚಿವಾಲಯಕ್ಕೆ ನಾವೇನ್ ಮಾಡೋ ಏನ್ ಮಾಡಿದೀವಿ ಅಂದ್ರೆ ಆ, ಅನುಮತಿ ಕೊಡ್ಬೇಕಂತ ನಾವು ನಾವು ಲೆಟರ್ನ ಸಲ್ಲಿಸಿದ್ದೀವಿ. ಸಾರಿ, ಅದಕ್ಕೆ ಏನ ಆ ಸಲಹಾ ಸಮಿತಿ ಕೇಂದ್ರ ಅರಣ್ಯ ಮತ್ತು ಕೇಂದ್ರ ಅರಣ್ಯ ಮತ್ತು ಪರಿಸರ ಸಚಿವಾಲಯ ಏನ್ ಗೊತ್ತಾ, ಆ ಸಲಹಾ ಸಮಿತಿ ಏನ್ ಮಾಡಿದೆ ಅಂದ್ರೆ ಅದಕ್ಕೆ ಒಪ್ಪಿಗೆಯನ್ನು ನೀಡಿಲ್ಲ. ಸೊ ಇದು ಏನಾಗಿದೆ ಮತ್ತು ಸ್ಟಾಲ್ ಆಗುವ ಸಾಧ್ಯತೆ ಇರ್ತವೆ. ಇದನ್ನ ನೀವು ಏನ್ ಮಾಡಿ ಅಂತಂದ್ರೆ ನೆನ್ಪಿಡುವ ಪ್ರಯತ್ನವನ್ನು ಮಾಡಿ. ಯಾವಾಗ ಇಪ್ಪತ್ಮೂರು ಸಾವಿರ ಕೋಟಿ ನಾಲ್ಕುನೂರ ಇಪ್ಪತ್ತಾರು ಎಕರೆ ಮತ್ತು ಎತ್ತಿನಹೊಳೆ ಯೋಜನೆ ಬಗ್ಗೆ ನಾನು ಯಾಕೆ ಡೀಟೇಲ್ ಹೋಗ್ತಾ ಇಲ್ಲ ಅಂತಂದ್ರೆ, ಎತ್ತಿನಹೊಳೆ ಪ್ರಾಜೆಕ್ಟ್ ಬಗ್ಗೆ ಯಾವಾಗ ಜಾರಿಗೆ ಬಂತು, ಅದರ ಒಟ್ಟು ಮೊತ್ತ ಎಷ್ಟು, ಯಾವ ಜಿಲ್ಲೆಗಳಿಗೆ ನಾವು ನೀರಾವರಿ ನೀರು ಒದಗಿಸ್ತೀವಿ, ಜೊತೆಗೆ ಯಾವ ನಿಗಮ ಅದನ್ನ ಏನ್ ಮಾಡ್ತದಂದ್ರೆ ಹರಿ ಹರ ಇದು ನಿರ್ವಹಣೆ ಮಾಡ್ತದೆ, ಎಲ್ಲವನ್ನ ಆಲ್ರೆಡಿ ನಾವು ಹೋಸ್ಟ್ ತಿಂಗಳ ಮ್ಯಾಗಝಿನ್ ಅಲ್ಲಿ ನಾನು ಡೀಟೇಲ್ ಆಗಿ ಓದ್ಕೊಂಡಿದ್ದೆ. ಅದೇ ಸೇಮ್ ರಿಪೀಟ್ ಮಾಡೋದು ಬೇಡ, ಇಂಪಾರ್ಟೆಂಟ್ ನ್ಯೂಸ್ ಅನ್ನ ರಿಪೀಟ್ ಮಾಡುವ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ. ಓಕೆ, ಇಷ್ಟು ನಿಮಗೆ ಏನ್ ಗೊತ್ತಾ ಬೇಸಿಕ್ಸ್ ಅನ್ನೋದು ಎತ್ತಿನಹೊಳೆ ಬಗ್ಗೆ ಗೊತ್ತಿರ್ಲಿ. ನೆಕ್ಸ್ಟ್ ನೋಡಿ, Bhavana Ramanna I V F ತಂತ್ರಜ್ಞಾನ ಮೂಲಕ ಗರ್ಭ ಅಥವಾ ತಾಯ್ತನದ ಹಕ್ಕು ಅವಮಾನ ಸಲ್ಲ ಅಂತ ಎರಡು ಬಂದಿದೆ. ಸಿ ನಿಮ್ಗೆ ಏನ್ ಗೊತ್ತಾ, ಈ ಬಾಡಿಗೆ ತಾಯ್ತನ ಅಂತ ನೀವು ಕೇಳಿರ್ತೀರಾ ಮತ್ತು I V F ಅಂತ ನೀವು ಕೇಳಿರ್ತೀರಾ, ಜೊತೆಗೆ ಅಸಿಸ್ಟೆಡ್ ರೀಪ್ರೊಡಕ್ಟಿವ್ ಟೆಕ್ನಾಲಜಿ ಅಂತ ನೀವು ಕೇಳಿರ್ತೀರಾ. ಸಿ ಇಲ್ಲಿ ಏನಾಗೋದು ಗೊತ್ತಾ, ಅಸಿಸ್ಟೆಡ್ ರೀಪ್ರೊಡಕ್ಟಿವ್ ಟೆಕ್ನಾಲಜಿ ಅಥವಾ ಸ ನೆರವಿನ ನೆರವಿನ ನೆರವು ತಂತ್ರಜ್ಞಾನ ನೆರವಿನ ಸಂತಾನೋತ್ಪತ್ತಿ ಅಂತ ಹೇಳ್ತೀವಿ. ಇದರಲ್ಲಿ ನಾವ್ ಏನ್ ಮಾಡ್ತೀವಿ ಅಂದ್ರೆ ಎ ಆರ್ ಟಿ ಆಕ್ಟ್ ಅನ್ನ ನಾವು ಏನ್ ಮಾಡಿದ್ವಿ, A R T act twenty twenty one ಅಲ್ಲಿ ನಾವು ಏನ್ ಜಾರಿಗೆ ತಂದಿವಿ. ಇದರಲ್ಲಿ ಒಂದು ನಾಲ್ಕರಿಂದ ಐದು ವಿಧಗಳ ನಾವೇನ್ ಮಾಡ್ಕೊಂಡಿವಿ ಅಂತಂದ್ರೆ ಗರ್ಭಧಾರಣೆಯ ವ್ಯವಸ್ಥೆಯನ್ನು ಮಾಡ್ಕೊಂಡಿದೀವಿ. ಒಂದು I V F ಅನ್ನೋದು, I V F ಈಗ ನಮ್ಮ ಭಾವನಾ ರಾಮಣ್ಣ ಅವರು I V F ತಂತ್ರಜ್ಞಾನದ ಮೂಲಕ ಮಾಡ್ಕೊಂಡಿದ್ದಾರೆ ಒಂದು. ಇನ್ನೊಂದು I C S I ಅನ್ನೋದು, I C S I ಅನ್ನೋದು I C S I ಅನ್ನೋದು ಒಂದು. ಇನ್ನೊಂದು ಮೂರು I You I ಅನ್ನೋದು ಇನ್ನೊಂದು ತಂತ್ರಜ್ಞಾನ. ಜೊತೆಗೆ ಈ ಬಾಡಿಗೆ ತಾಯ್ತನ ಬಾಡಿಗೆ ತಾಯ್ತನ ಅನ್ನೋದು ಇದೊಂದು ತಂತ್ರಜ್ಞಾನ, ಹೌದಾ? ಇದೊಂದು ಮೆಥಡ್ ಇದು. ಈ ನಾಲ್ಕುಗಳನ್ನ ನಾವೇನ್ ಮಾಡ್ಕೊಂಡಿವಿ, ನಾವು ಆಕ್ಟ್ ಅಲ್ಲಿ ನಾವು ಅವಕಾಶ ಮಾಡ್ಕೊಂಡಿವಿ. ಈಗ ನಿಮಗೆ ಅತಿ ಹೆಚ್ಚು ಫೇಮಸ್ ಇರೋದು I V F ಅನ್ನೋದು. ಈ I V F ನ ಮೂಲಕ ನಾವೇನ್ ಮಾಡ್ತಾ ಇದ್ದೀವಿ, ಗರ್ಭಧಾರಣಕ್ಕೆ ನಾವು ಅವಕಾಶ ಮಾಡಿಕೊಡ್ತಾ ಇದೀವಿ. ಅದೇ ನ್ಯೂಸ್ ಅಲ್ಲಿ ಏನ್ ಮಾಡ್ಕೊಂಡಿವಿ, ಅವರು ತಾಯಿತನವನ್ನು ಪಡ್ಕೊಳ್ಳೋ ಹಕ್ಕಿದೆ ಅವ್ರಿಗೆ, ಅದನ್ನ ಇದು ಅವಮಾನ ಪಡುವಂತದ್ದು ಏನಿಲ್ಲ ಅನ್ನೋದು ಇದು ಇವತ್ತಿನ ಪೇಪರ್ ಅಲ್ಲಿ ಏನ್ ಬಂದಿದೆ. ಈಗ ನಿಮ್ಗೆ ಏನ್ ಗೊತ್ತಾ, ಈ I V F ಅಂದ್ರೆ ಏನು, I C S I ಅಂದ್ರೆ ಏನು, I V I U I ಅಂದ್ರೆ ಏನು, ಬಾಡಿಗೆ ತಾಯ್ತನ ಅಂದ್ರೆ ಏನು, ಇವೆಲ್ಲದ್ರ ಕುರಿತು ನಾವೇನ್ ಮಾಡ್ಕೊಂಡಿವಿ ಅಂದ್ರೆ ನಮ್ ನಿನ್ನೆ ಡಾಕ್ಯುಮೆಂಟ್ ಇದೆ ನೋಡಿ, ನಿನ್ನೆದ್ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಡಿಟೇಲ್ ಡಾಕ್ಯುಮೆಂಟ್ ಗಳನ್ನ ಕೊಟ್ಕೊಂಡಿದ್ದೇನೆ. ಯಾವ ಬಾಡಿಗೆ ತಾಯ್ತನ ಆಕ್ಟ್ ಟ್ವೆಂಟಿ ಟ್ವೆಂಟಿ ಒನ್ ಬಗ್ಗೆ ಕೊಟ್ಕೊಂಡಿದ್ದೇನೆ, ಮತ್ತು ರಾಷ್ಟ್ರೀಯ ಮಂಡಳಿ ಮತ್ತು ರಾಜ್ಯ ಮಂಡಳಿ ಯಾವ ರೀತಿ ವರ್ಕ್ ಅದ್ರ ಬಗ್ಗೆ ಕೊಟ್ಕೊಂಡಿದ್ದೇನೆ, ಈ I V F ಯಾವ ರೀತಿ ವರ್ಕ್ ಆಗುತ್ತೆ ಅದ್ರ ಬಗ್ಗೆ ಡೈಗ್ರಾಮ್ ಸಹಿತ ಕೊಟ್ಕೊಂಡಿದ್ದೇನೆ. ಎಲ್ಲವನ್ನು ಡಿಟೇಲ್ ಆಗಿ ನಾನು ನಿನ್ನೆ ಡಿಸ್ಕಸ್ ಮಾಡುವ ಪ್ರಯತ್ನವನ್ನ ಮಾಡ್ಕೊಂಡಿದ್ದೇನೆ. ಅಂಡ್ ಸಿ ನಿಮ್ಗೆ ಏನಾಗ ಕ್ವಶನ್ಸ್ ಕೇಳ್ತಾನೆ ಅಂದ್ರೆ ಇಲ್ಲಿ ನಿಮಗೆ ಬಾಡಿಗೆ ತಾಯ್ತನದ ಸಾಧಕ ಬಾಧಕಗಳು ಅಂತ ನಿಮಗೆ P S I S A topic ಕೇಳಬಹುದು, ಅಥವಾ I V F ತಂತ್ರಜ್ಞಾನ ಮತ್ತು ಅದರ ಸಾಧಕ ಬಾಧಕ ಅಂತ ಕೇಳಬಹುದು, ಅಥವಾ ಮುಂದೆ ಹೋಗಿ ಏನ್ ಕ್ವಶನ್ಸ್ ಕೇಳಬಹುದು ನಿಮಗೆ ಆಕ್ಚುಲಿ ಇದು ಇದು A R T A R T assisted reproductive technology ಏನಿದೆ ನೋಡಿ, ಈ ಟೆಕ್ನಾಲಜಿ ಮೂಲಕ ಸಾಧಕ ಬಾಧಕ ಅಂತ ನಿಮಗೆ ಕ್ವಶನ್ಸ್ ಕೇಳುವ ಸಾಧ್ಯತೆ ಇರ್ತವೆ. ಸೊ ನೀವು ಇದನ್ನು ಓಪನ್ ಮೈಂಡೆಡ್ಲಿ ನಾನು ಡಿಟೇಲ್ ಆಗಿ ಸರಳವಾಗಿ ನಿಮ್ಗೊಂದು ಸ್ಟೆಪ್ ಬೈ ಸ್ಟೆಪ್ ಏನ್ ಬೇಕು ಅದನ್ನ ನಾನು ಡಾಕ್ಯುಮೆಂಟ್ ಅಲ್ಲಿ ಕೊಡ್ಕೊಳ್ಳುವ ಪ್ರಯತ್ನವನ್ನು ಮಾಡ್ಕೊಂಡಿದ್ದೇನೆ. ನೀವು ಏನ್ ಮಾಡಿ ಅಂತ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಈ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಗಳಲ್ಲಿ ಅದು ಹೆಂಗ ರೀಪ್ರೊಡಕ್ಟಿವ್ ಆಗತ್ತೆ, ಅದು ಏನಂತ ನಿಮ್ ಕ್ಯೂರಿಯಾಸಿಟಿಗೆ ನೀವು ಓದ್ಕೊಳ್ಳಿ ಅದನ್ನ ಅಷ್ಟೇ, ಆಯ್ತಾ? ಆದ್ರೆ ಎಕ್ಸಾಮ್ ಅಲ್ಲಿ ಇದ್ರ ಮೇಲೆ ಬೇಸಿಕ್ಸ್ ಅನ್ನ ನಿಮಗೆ ಕ್ವಶನ್ಸ್ ಅನ್ನ ಕೇಳ್ತಾನೆ. ಆ ಬೇಸಿಕ್ಸ್ ಅನ್ನ ನೀವೇನ್ ಮಾಡಿ ಅಂದ್ರೆ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಇಷ್ಟು ನಾವು ಇವತ್ತಿನ ತರಗತಿಯಲ್ಲಿ ಇಷ್ಟೆಲ್ಲ ಇಂಪಾರ್ಟೆಂಟ್ ಟಾಪಿಕ್ಸ್ ಗಳನ್ನ ನಾವು ಡಿಸ್ಕಸ್ ಮಾಡುವ ಪ್ರಯತ್ನವನ್ನು ಮಾಡ್ಕೊಂಡಿದೀವಿ. ಜೊತೆಗೆ ನಮ್ದು ಏನಿದೆ ಅಂತಂದ್ರೆ ಇದು ಬಾಡಿಗೆ ತಾಯ್ತನದ ಮೇಲೆ ನಿಮಗೆ ಎಸ್ಸೆ ಬರುವ ಸಾಧ್ಯತೆ ಇರ್ತದೆ. ನೀವು ಅದರ ಬಗ್ಗೆ ಕೂಡ ನೀಟಾಗಿ ಅಧ್ಯಯನ ಮಾಡ್ತೀರ ಅಂತ ಭಾವಿಸ್ಕೊಳ್ತಾ, ಅಂಡ್ ಎಂ ಸಿ ಕ್ಯೂಗಳನ್ನು ಸಾಲ್ವ್ ಮಾಡಿ, ನಮ್ ಡಿಟೇಲ್ ಡಾಕ್ಯುಮೆಂಟ್ ಅನ್ನ ಓದಿ, ಅಂಡ್ ಜೊತೆಗೆ ಅದನ್ನ ರಿವಿಷನ್ ಮಾಡಿ, ಅಂಡ್ ನಿಮ್ದೇ ಆದ ಶಾರ್ಟ್ ನೋಟ್ಸ್ ಗಳನ್ನು ಮಾಡ್ತೀರ ಅಂತ ಭಾವಿಸ್ಕೊಳ್ತಾ ನನ್ನ ಕ್ಲಾಸನ್ನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತೇನೆ. Thank you, thank you very much.